ಆಕಾಶವಾಣಿ ದಿಟ್ಟ ಆರ್ಥಿಕ ಸುಧಾರಣೆಗಳೊಂದಿಗೆ ಅಭಿವೃದ್ಧಿಯತ್ತ ಪಯಣ ಕುರಿತಂತೆ ಚರ್ಚೆ ಮೂಡಿಬರಲಿದೆ ಭಾಗವಹಿಸುತ್ತಾರೆ ಡಾಕ್ಟರ್ ಬಾಲು ಕೆಂಚಪ್ಪ ನಿವೃತ್ತ ಮಹಾಪ್ರಬಂಧಕರು ಭಾರತೀಯ ರಿಸರ್ವ್ ಬ್ಯಾಂಕ್ ಚರ್ಚೆಯನ್ನು ನಡೆಸಿಕೊಡಲಿದ್ದಾರೆ ನಾರಾಯಣಸ್ವಾಮಿ ಬಿಎಸ್ ಹಿರಿಯ ಪತ್ರಕರ್ತರು ಶ್ರೋತೃಗಳೇ ನಮಸ್ಕಾರ ಆಕಾಶವಾಣಿಯ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ ದಿಟ್ಟ ಆರ್ಥಿಕ ಸುಧಾರಣೆಗಳೊಂದಿಗೆ ಅಭಿವೃದ್ಧಿಯತ್ತ ಪಯಣ ವಿಷಯ ಕುರಿತ ಇಂದಿನ ಸಂವಾದದಲ್ಲಿ ನಮ್ಮೊಂದಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿವೃತ್ತ ಪ್ರಧಾನ ಮಹಾಪ್ರಬಂಧಕರಾದ ಡಾಕ್ಟರ್ ಬಾಲು ಕೆಂಚಪ್ಪ ಅವರಿದ್ದಾರೆ ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ ಸರ್ ಈ ಕಳೆದ ಹತ್ತು ವರ್ಷಗಳಲ್ಲಿ ನಾವು ಗಮನಿಸಿದ್ರೆ ದೇಶದ ಆರ್ಥಿಕ ಸುಧಾರಣೆಗಳು ಅದು ಡಿಮಾನಿಟೈಸೇಷನ್ ಇರಬಹುದು ಜಿ ಎಸ್ ಟಿ ಇರಬಹುದು ಡಿ ಬಿ ಟಿ ಇರಬಹುದು ಯು ಪಿ ಐ ಇಂಟ್ರಫೇಸ್ ಏನನ್ನು ನಾವು ಮಾಡಿದ್ದೀವಿ ಅದಿರಬಹುದು ಡಿಜಿಟಲ್ ಹಣ ವರ್ಗಾವಣೆ ಇರಬಹುದು ತೆರಿಗೆ ಸುಧಾರಣೆ ಇರ್ಬೋದು ನೀತಿ ಆಯೋಗ ರಚನೆ ಇರಬಹುದು ಮೇಕ್ ಇನ್ ಇಂಡಿಯಾ ಆತ್ಮನಿರ್ಭರ್ ಭಾರತ್ ಒಟ್ಟಾರೆ ಈ ಒಂದು ಈ ವಿನೂತನ ಪರಿಕಲ್ಪನೆಗಳೇ ಏನಿದಾವಲ್ಲ ಆರ್ಥಿಕತೆ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ ಇವು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಕಳೆದ ಸ್ವಾತಂತ್ರ್ಯಾನಂತರದ ಈ ಏಳು ದಶಕಗಳಲ್ಲಿ ನಾವು ವಿಶ್ಲೇಷಿಸೋದಾದರೆ ಒಂದು ಕ್ರಾಂತಿಕಾರಿಕ ಕ್ರಮ ಅಂತ ಎಲ್ಲ ಕಡೆ ಅದನ್ನು ಇದೆ ತಾವೇನು ಹೇಳ್ತೀರಿ ಇದ್ರ ಬಗ್ಗೆ ಅಂತ ಮೊದಲನೇದಾಗಿ ಅವರೇ ಧನ್ಯವಾದಗಳು ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೆ ಆಕಾಶವಾಣಿಗೆ ಸಹ ನಿಮಗೆ ಜ್ಞಾಪಕ ಇರೋ ಹಾಗೆ ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಡಿಮಾನಿಟೈಸೇಷನ್ ಆಯಿತು ಡಿಮಾನಿಟೈಸೇಷನ್ ಆಗಿದ್ದು ಉದ್ದೇಶ ಕಪ್ಪು ಹಣದ ನಿಯಂತ್ರಣ ಮತ್ತು ನಕಲಿ ನೋಟುಗಳ ವಿರುದ್ಧ ಕ್ರಮ ಮತ್ತು ಏನು ಮನಿ ಲಾಂಡ್ರಿಂಗ್ ಅಂತ ಏನಿರ್ತಾ ಇತ್ತು ಅದನ್ನು ತಡೆಯೋದಕ್ಕೋಸ್ಕರ ಮತ್ತು ಈ ಇಂಡೈರೆಕ್ಟಾಗಿ ಅಂತ ಅಂತೇಳಿದರೆ ಡಿಜಿಟಲ್ ಪಾವತಿ ಏನಿದೆ ವ್ಯವಸ್ಥೆ ಅದಕ್ಕೆ ಒಂದು ರೀತಿ ತುಂಬಾ ಒಳ್ಳೆ ಇಂಪೆಟೆನ್ಸ್ ಅಥವಾ ಉತ್ತೇಜನ ಸಿಕ್ಕಿದೆ ಹಾಗಾಗಿ ಇದು ತಾತ್ಕಾಲಿಕವಾಗಿ ಸ್ವಲ್ಪ ಜಿ ಡಿ ಪಿ ಮೇಲೆ ಪರಿಣಾಮ ಬಿದ್ದಿದ್ರೂ ಸಹ ದೀರ್ಘಾವಧಿಯಲ್ಲಿ ಇನ್ ದ ಲಾಂಗ್ ರನ್ ಇದು ತುಂಬಾ ಒಳ್ಳೆಯ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು ಮತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಜಿ ಎಸ್ ಟಿ ಎರಡು ಸಾವಿರದ ವರ್ಷದಲ್ಲಿ ಬಂತು ಎಲ್ಲ ಬಹುಪಾಲ್ ತೆರೆಗಳನ್ನು ಒಂದೇ ವ್ಯವಸ್ಥೆಯಲ್ಲಿ ಏಕೀಕರಣ ಮಾಡೋದು ವ್ಯಾಪಾರದಲ್ಲಿ ಸುಲಭತೆ ತೆರಿಗೆ ಪಾರದರ್ಶಕತೆ ಮತ್ತು ಸ್ವಲ್ಪ ಎಲ್ಲಿ ಇಲ್ಲಿ ಇದ್ದರೂ ಸಹ ದೀರ್ಘಾವಧಿಯಲ್ಲಿ ತೆರಿಗೆ ಸಂಗ್ರಹದಲ್ಲಿ ಆಗಿರೋದಂತೂ ಸತ್ಯ ಈಗ ಜಿ ಎಸ್ ಟಿ ಎರಡು ಅಂತಲೂ ಸಹ ಮೊನ್ನೆ ತಾನೇ ಫೈನಾನ್ಸ್ ಮಿನಿಸ್ಟರ್ ಅವರು ಅನೌನ್ಸ್ ಮಾಡಿದ್ದಾರೆ ಮತ್ತು ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇದೊಂಥರ ಕ್ರಾಂತಿಕಾರಕ ಹೆಜ್ಜೆ ಪಿಂಚಣಿ ಸಬ್ಸಿಡಿ ವಿದ್ಯಾರ್ಥಿ ವೇತನ ಮತ್ತು ಲಾಭಾರ್ಥಿಗಳ ಖಾತೆಗೆ ನೇರ ಹಣ ಸಂದಾಯ ಈ ಮಧ್ಯವರ್ತಿಗಳ ಅವಳಿಯನ್ನು ಕಮ್ಮಿ ಮಾಡಿದೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣೆ ನೀವು ಯಾವುದೇ ಒಂದು ತಗೊಳ್ಳಿ ಕ್ಷೇತ್ರ ಗ್ಯಾಸ್ ಕನೆಕ್ಷನ್ ಇರ್ಬೋದು ಅಥವಾ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿರ್ಬೋದು ನರೇಗಾ ಬೆನಿಫಿಷಿಯರಿಗಳಿರ್ಬೋದು ಸುಮಾರು ಕಡೆ ಈ ಒಂದು ಏನು ಭ್ರಷ್ಟಾಚಾರ ಆಗ್ತಾ ಇತ್ತು ಅದೆಲ್ಲ ಕಂಟ್ರೋಲ್ಗೆ ಬಂದಿದೆ ಮತ್ತು ಈ ನಮ್ಮ ಜನ್ಧನ್ ಆಧಾರ್ ಮೊಬೈಲ್ ಅಂತ ಏನು ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂಟ್ರೊಡ್ಯೂಸ್ ಮಾಡಿದರು ಅದು ಈ ಮೂರು ಅಂದರೆ ಜನ್ ಧನ್ ಆಧಾರ್ ಮೊಬೈಲ್ ಕಾರ್ಡ್ ಮೊಬೈಲ್ ಫೋನ್ಗಳ ಮೂರು ತ್ರಿಮೂರ್ತಿಗಳ ಏನು ಲಿಂಕ್ ಇದೆ ಅದು ತುಂಬಾ ಇನ್ ದ ಲಾಸ್ಟ್ ಟೆನ್ ಇಯರ್ಸ್ ಫೋರ್ಟಿನ್ ಟು ಟ್ವೆಂಟಿ ಫೋರ್ ತುಂಬಾನೇ ಜನಗಳಿಗೆ ಬೆನಿಫಿಟ್ ಆಗಿದೆ ಮತ್ತೆ ಯು ಪಿ ಐ ಡಿಜಿಟಲ್ ಪಾವತಿ ವ್ಯವಸ್ಥೆ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆತಿರುವ ಪಾವತಿ ವ್ಯವಸ್ಥೆ ನಮಗೆ ಗೊತ್ತಿದೆ ಐವತ್ತು ಪರ್ಸೆಂಟ್ ಆಗದಿಲ್ಲ ಇಂಡಿಯಾದಲ್ಲಿ ಆಗ್ತಾ ಇದೆ ತೆರಿಗೆ ಸುಧಾರಣೆ ನೀತಿ ಆಯೋಗದ ರಚನೆ ಮೊದಲು ಪ್ಲಾನಿಂಗ್ ಕಮಿಷನ್ ಇರ್ತಾ ಇತ್ತು ಈಗ ನೀತಿ ಆಯೋಗದ ರಚನೆ ಮೊನ್ನೆ ತಾನೇ ನಾನು ಅಡ್ವರ್ಟೈಸ್ಮೆಂಟ್ ಮಾಡಿದೆ ಒಂದು ಮುನ್ನೂರಿಂದ ನಾನ್ನೂರು ಜನಗಳನ್ನು ಅವರು ರಿಕ್ರೂಟ್ ಮಾಡ್ತಾ ಇದ್ದಾರೆ ಎಲ್ಲ ಪ್ರೊಫಿಷಿಯೆಂಟ್ ಇಂಟರ್ನ್ಸ್ಗಳು ಮತ್ತು ಕನ್ಸಲ್ಟೆಂಟ್ಗಳು ಸಹ ಅವರು ರಿಕ್ರೂಟ್ ಮಾಡಿ ಅವರಿಂದ ಬೆನಿಫಿಟ್ ತೊಗೊಂಡು ಅವ್ರದ್ದು ಒಳ್ಳೊಳ್ಳೆ ರಿಸರ್ಚ್ ಇದನ್ನೆಲ್ಲ ಪ್ರೊಡ್ಯೂಸ್ ಇದ್ದಾರೆ ಈಗ ಹಲವಾರು ಇದ್ದಾವೆ ಬೇಬಿ ಬಿ ಐ ಕನ್ ಮೆನ್ಷನ್ ಮೇಕ್ ಇನ್ ಇಂಡಿಯಾ ಏನೋ ಉತ್ಪಾದನಾ ಕ್ಷೇತ್ರಕ್ಕೆ ಉತ್ತೇಜನ ಮತ್ತು ಎಫ್ ಡಿ ಐ ಒಂದು ವೆರಿ ಇಂಪಾರ್ಟೆಂಟು ಏನೋ ಬಡ್ವಾಳ ಹೂಡಿಕೆ ಫಾರಿನರ್ಸಿಂದ ಮತ್ತು ಡಿಫೆನ್ಸು ಎಲೆಕ್ಟ್ರಾನಿಕ್ಸು ಟೆಕ್ಸ್ಟೈಲು ಆಟೋ ಕ್ಷೇತ್ರಗಳ ಬೆಳವಣಿಗೆ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಉದಾಹರಣೆಗಳಾಗಿದ್ದಾವೆ ವರ್ಲ್ಡ್ ಬ್ಯಾಂಕ್ ಇದನ್ನು ರೆಕಗ್ನೈಸ್ ಮಾಡಿ ನಮ್ಮ ರ್ಯಾಂಕು ಸಹ ಮೇಲೋಗಿದೆ ಮತ್ತು ಈವನ್ ಎಫ್ ಡಿ ಐ ನಾನು ಆಗಲೇ ಹೇಳಿದಂಗೆ ಎಫ್ ಡಿ ಐ ಲಿಮಿಟ್ಸ್ ಏನಿತ್ತು ಮೊದಲು ಆ ಲಿಮಿಟ್ಸ್ ಸಹ ಜಾಸ್ತಿ ಮಾಡಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಂಡಿಯಾಗೆ ಬರೋ ಥರ ನಾವು ಮಾಡ್ಕೊಂಡಿದ್ದೀವಿ ವಿಮಾನಯಾನ ರಕ್ಷಣಾ ಇ ಕಾಮರ್ಸ್ ಮತ್ತು ವಿದೇಶಿ ಹೂಡಿಕೆಗೆ ಸುಮಾರು ಅವಕಾಶ ಇದ್ದಾವೆ ಮತ್ತು ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಮಟ್ಟಿಗೆ ನಮ್ಮಲ್ಲಿ ಇನ್ಇಕ್ವಾಲಿಟಿ ಇನ್ ವೆಲ್ತ್ ಆ್ಯಂಡ್ ವೆಲ್ತ್ ಡಿಸ್ಟ್ರಿಬ್ಯೂಷನಲ್ಲಿ ವರ್ಲ್ಡ್ ಬ್ಯಾಂಕ್ ಅವ್ರದ್ದು ರೀಸೆಂಟಾಗಿ ಒಂದು ರಿಸರ್ಚ್ ಔಟ್ಪುಟ್ ಬಂದಿದೆ ಅದೇನೇಳ್ತಾ ಅಂದರೆ ಇಂಡಿಯಾ ಇಸ್ ದ ಫೋರ್ತ್ ಮೋಸ್ಟ್ ಈಕ್ವಲ್ ಕಂಟ್ರಿ ಅಂದರೆ ನಮ್ಮ ಮೇಲೆ ಮೂರು ಕಂಟ್ರಿಗಳಿದ್ದಾವೆ ನಾವು ನಾಲ್ಕನೇ ಕಂಟ್ರಿ ಮೋಸ್ಟ್ ಈಕ್ವಲ್ ಅಂತ ಹೇಳಿದರೆ ಅಮೆರಿಕಾಗಿಂತ ನಾವು ಇನ್ಇಕ್ವಾಲಿಟಿ ನಮ್ಮಲ್ಲಿ ಕಮ್ಮಿ ಇದೆ ಇದು ನಾನು ಹೇಳ್ತಾ ಇರೋದು ಅಥವಾ ಇನ್ಯಾರು ಇಂಡಿಯಾದಲ್ಲಿ ಯಾವುದೋ ರಿಸರ್ಚ್ ಬಾಡಿ ಹೇಳ್ತಾ ಇರೋದಲ್ಲ ವರ್ಲ್ಡ್ ಬ್ಯಾಂಕ್ ಹೇಳ್ತಾ ಇದೆ ವರ್ಲ್ಡ್ ಬ್ಯಾಂಕ್ ತನ್ನ ಒಂದು ರಿಸರ್ಚ್ ಔಟ್ಪುಟಲ್ಲಿ ಹೇಳಿದರೆ ಒಟ್ಟಾರೆ ಹೇಳೋದಾದರೆ ಈ ಆರ್ಥಿಕತೆಯ ಒಂದು ನಗದುಹಿನ ವ್ಯವಹಾರ ತೆರಿಗೆ ಬ್ಯಾಂಕಿಂಗ್ ಪ್ರವೇಶ ಇದೆಲ್ಲ ಸೇರಿ ಒಟ್ಟಿಗೆ ನಿಮ್ಮ ಒಂದು ಇರೋ ಅಬ್ಸರ್ವೇಷನ್ ಇದೆ ಲಾಸ್ಟ್ ಹನ್ನೊಂದು ವರ್ಷದಲ್ಲಿ ದಿಸ್ ಇಸ್ ದ ಕನ್ಸಾಲಿಡೇಟೆಡ್ ಎಫೆಕ್ಟ್ ಅಂತ ನಾನು ಹೇಳಬಲ್ಲೆ ಮತ್ತೆ ತಾವು ಹೇಳಿದ್ರಿ ಈಗ ಆರ್ಥಿಕ ಅಸಮಾನತೆ ಅನ್ನೋದು ಹೇಗೆ ಭಾರತದಲ್ಲಿ ಕಡಿಮೆ ಆಗಿದೆ ಈವನ್ ಅಮೇರಿಕಾಗಿಂತ ಉತ್ತಮವಾಗಿದೆ ನಮ್ಮ ರೇಟಿಂಗ್ಸ್ ಅಂತ ಇದಕ್ಕೆ ಪೂರಕವಾಗಿ ಈಗ ಕಳೆದ ಹನ್ನೊಂದು ವರ್ಷಗಳಲ್ಲಿ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನರು ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ ಈ ಒಂದು ಅಂಶ ಇದೆಯಲ್ಲ ಹೌದು ಇದರಿಂದ ನಮಗೆ ಕಾಣೋದೇನು ಅಂತಂದ್ರೆ ಈಗ ತೆರಿಗೆ ಕಟ್ಟುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ ಮತ್ತೆ ಜನರ ಪರ್ಚೇಸಿಂಗ್ ಪವರ್ ಇದೆಯಲ್ಲ ಖರೀದಿ ಸಾಮರ್ಥ್ಯ ಹೆಚ್ಚಾಗ್ತಾ ಇದೆ ಇವೆಲ್ಲ ಅಂತಿಮವಾಗಿ ನಮ್ಮ ಆರ್ಥಿಕತೆಗೆ ಹೇಗೆ ಬಲ ತುಂಬ ಬಲ್ಲವು ಅಂತ ತಾವು ಹೇಳಿ ಮೊದಲನೇದಾಗಿ ಏನು ನೀವು ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರಿ ನಾನು ಬರಕ್ ಮೊದಲು ಹಾಗೆ ಸುದ್ದಿ ಕಣ್ಣಾಡಿಸ್ತಾ ಇದ್ದೆ ಅದು ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಕೋಟಿ ಅದು ಏನು ವರ್ಲ್ಡ್ ಬ್ಯಾಂಕ್ ಸ್ಪ್ರಿಂಗ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಪಾವರ್ಟಿ ಅಂಡ್ ಈಕ್ವಿಟಿ ಬ್ರೀಫ್ ಅಂತ ಒಂದು ಡಾಕ್ಯುಮೆಂಟ್ ಇದೆ ಬಹುಶಃ ನೀವು ನೋಡಬಹುದು ಅದರಲ್ಲಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಕೋಟಿ ವರ್ಲ್ಡ್ ಬ್ಯಾಂಕ್ ಅವ್ರು ಹೇಳ್ತಾ ಇದ್ದಾರೆ ಹೆಚ್ಚು ಕಮ್ಮಿ ಇಪ್ಪತ್ತೇಳು ಕೋಟಿ ಅಂದ್ಕೊಳ್ಳಿ ಇಪ್ಪತ್ತೇಳು ಕೋಟಿ ಜನಗಳನ್ನ ಬಡತನ ರೇಖೆಯಿಂದ ಹೊರಗೆ ತಂದಿದ್ದಾರೆ ಈಗ ಸರ್ಕಾರ ಹತ್ತು ಹದಿನೊಂದು ವರ್ಷದಿಂದ ವರ್ಲ್ಡ್ ಬ್ಯಾಂಕ್ ಇದೊಂದೇ ಡಾಕ್ಯುಮೆಂಟ್ ಅಲ್ಲಲ್ಲ ಪ್ರಪಂಚದಲ್ಲಿ ಸುಮಾರು ಕಡೆ ಇದು ನಂಬರ ಸಾಧ್ಯವಾದ ಒಂದು ಎಫರ್ಟ್ ಅಂತ ಹೇಳಿ ಅದನ್ನು ಇದು ಮಾಡಿದ್ದಾರೆ ಇದು ಸುಮ್ಮನೆ ನಾವು ಪರ್ ಕ್ಯಾಪಿಟಲ್ ಇನ್ಕಮ್ ಲೆಕ್ದಲ್ಲಿ ಅಲ್ಲ ವರ್ಲ್ಡ್ ಬ್ಯಾಂಕ್ ಇಸ್ ಇಟ್ಸ್ ಓನ್ ವೇ ಆಫ್ ಮೆಜರಿಂಗ್ ಈಗ ಉದಾಹರಣೆಗೆ ಗೌರ್ಮೆಂಟು ಆವಾಸ್ ಯೋಜನೆ ತಂತು ಮನೆ ರಿಪೇರಿ ಮಾಡ್ಲಿಕ್ಕೆ ದುಡ್ಡು ಕೊಟ್ರು ಮತ್ತು ಟಾಯ್ಲೆಟ್ ಕನ್ಸ್ಟ್ರಕ್ಷನ್ಗೆ ದುಡ್ಡು ಕೊಟ್ಟರು ಜಲ್ ಜೀವನ್ ಮಿಷನ್ ತಂದು ನೀರು ಕೊಟ್ಟರು ಆಯಿತಾ ಇದೆಲ್ಲ ಏನಾಗುತ್ತೆ ಅಂತೇಳಿದರೆ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗುತ್ತೆ ಬಡತನದ ರೇಖೆಯಿಂದ ಬರೋದು ಜಸ್ಟ್ ಇನ್ಕಮಿಂದ ಅಷ್ಟೇ ಅಲ್ಲ ಓವರ್ ಆಲ್ ಡೆವಲಪ್ಮೆಂಟ್ ಬದುಕಿನ ಗುಣಮಟ್ಟ ಹೇಗಿದೆ ಅದು ಮುಖ್ಯವೇ ಹೊರತು ಬರೇ ಅವ್ರದ್ದು ಪರ್ ಕ್ಯಾಪಿಟಲ್ ಇನ್ಕಮ್ ನಮ್ದು ಇಷ್ಟೇ ಹೋಗಿದೆ ಜಾಸ್ತಿ ಆಗಿದೆ ನಾವು ಯು ಎಸ್ ಅವ್ರದ್ದು ಏಯ್ಟಿ ಸಿಕ್ಸ್ ತೌಸಂಡ್ ಡಾಲರ್ ನಮ್ದು ಎರಡುವರೆ ಸಾವಿರ ಡಾಲರ್ ಮೂರು ಸಾವಿರ ಡಾಲರ್ ಅಂತೇಳಿ ನಾವೇನು ಕುದಬೇಕಾಗಿಲ್ಲ ಯಾಕಂತ ಹೇಳಿದರೆ ಓವರ್ ಆಲ್ ಡೆವಲಪ್ಮೆಂಟು ಇದರಿಂದ ತುಂಬಾನೇ ಹೆಚ್ಚಾಗಿದೆ ನೀವು ಕೇಳಿದ್ರಿ ಇದು ಯಾವ ರೀತಿ ಉಪಯೋಗ ಆಗುತ್ತೆ ಈ ಉದಾಹರಣೆಗೆ ಎಷ್ಟು ಜನ ಹೊರಗಡೆ ಬರ್ತಾರೆ ಬಡತನದ ರೇಖೆಯಿಂದ ಅಂತ ಹೇಳಿದಾಗ ಮೊದಲು ಅವರಿಗೆ ಖರೀದಿ ಸಾಮರ್ಥ್ಯ ವೃದ್ಧಿ ಆಗುತ್ತೆ ಖರೀದಿ ಸಾಮರ್ಥ್ಯ ಅಂತ ಅಂತಂತೇಳಿದ್ರೆ ಆಹಾರ ವಸ್ತ್ರ ಶಿಕ್ಷಣ ಆರೋಗ್ಯ ವಸತಿ ಯಾವುದೇ ಇರಬಹುದು ಇದರಿಂದ ಏನಾಗುತ್ತೆ ಡೊಮೆಸ್ಟಿಕ್ ಡಿಮ್ಯಾಂಡ್ ಅಂತ ಏನು ಹೇಳಿದ್ವಿ ನಾವು ಅರ್ಥಶಾಸ್ತ್ರದಲ್ಲಿ ಡೊಮೆಸ್ಟಿಕ್ ಡಿಮ್ಯಾಂಡ್ ವೃದ್ಧಿಯಾಗುತ್ತೆ ಈ ಡೊಮೆಸ್ಟಿಕ್ ಡಿಮ್ಯಾಂಡ್ ಯಾವಾಗ ಆಗುತ್ತೆ ಅದರಿಂದ ಜಿ ಡಿ ಪಿ ವೃದ್ಧಿಗೆ ಅದು ಪೂರಕವಾಗಿರುತ್ತೆ ಇದು ಮೊದಲನೇ ಅದು ಎರಡೇದೇನಪ್ಪ ಅಂತೇಳಿದೆ ಜಿ ಎಸ್ ಟಿ ಇದೆ ಡೈರೆಕ್ಟ್ ಟ್ಯಾಕ್ಸ್ ಇಂಡೈರೆಕ್ಟ್ ಟ್ಯಾಕ್ಸ್ ಎರಡೂ ಇದೆಯಲ್ಲ ಅದ್ರ ಮೇಲೂ ಇದು ವ್ಯತ್ಯಾಸ ಇರುತ್ತೆ ತೆರಿಗೆ ಪಾವತಿದಾರರ ಒಂದು ವ್ಯಾಪ್ತಿ ವಿಸ್ತರಣೆ ಆಗುತ್ತೆ ಎಕ್ಸ್ಪ್ಯಾಂಡ್ ಆಗುತ್ತೆ ಮತ್ತು ಇವರು ಬ್ಯಾಂಕಿಂಗ್ ನೆಟ್ವರ್ಕಿಗೆ ಸೇರಿಕೊಳ್ತಾರೆ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ ನೀವು ಗೊತ್ತಿರೋ ಹಾಗೆ ಜನಧನ್ ಅಕೌಂಟ್ ಏನು ಝೀರೋ ಬ್ಯಾಲೆನ್ಸ್ ಇದೆ ಶುರು ಆಗಿರೋದು ಕನಿಷ್ಠ ಒಂದು ನಮ್ಮ ಲೇಟೆಸ್ಟ್ ಸ್ಟ್ಯಾಟಿಸ್ಟಿಕ್ ನನಗೆ ಗೊತ್ತಿಲ್ಲದೆ ಇರೋದ್ರೂ ಸಹ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ಕೋಟಿ ಬ್ಯಾಲೆನ್ಸ್ ಇದೆ ನಮ್ಮ ಈ ಬಡವರು ಅಂತ ಏನು ಹೇಳ್ತಾರೆ ಅವರು ಜನಧನ್ ಅಕೌಂಟ್ ಓಪನ್ ಮಾಡಿದ್ದಾರೆ ಅವರಷ್ಟು ಬ್ಯಾಲೆನ್ಸ್ ಇಟ್ಟಿದ್ದಾರೆ ಸೇವಿಂಗ್ಸ್ ಆಗಿದೆ ದೇಶದಲ್ಲಿ ಮತ್ತು ಹೊಸ ಉದ್ಯಮಗಳು ಏನೇನು ಅದು ಮಾರ್ಕೆಟಿಗೆ ಬಂದಾಗ ಈ ಹೊಸ ಜನ ಏನು ಬಂದಿದ್ದಾರೆ ಇಪ್ಪತ್ತಾರು ಇಪ್ಪತ್ತೇಳು ಕೋಟಿ ಜನ ಬಡತನ ರೇಖೆಯಿಂದ ಮೇಲೆ ಬಂದಿದೆ ಅವರು ಇನ್ಕಮ್ ಲೆವೆಲ್ ಮೇಲೆ ಹೋಗಿದೆ ಅವರು ಸಹ ಅದನ್ನು ಹೊಸ ಏನು ಉದ್ಯಮಗಳು ಶುರು ಆಗ್ತವೆ ಅದಕ್ಕೂ ಸಹ ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಮತ್ತು ಇದೆಲ್ಲಕ್ಕಿಂತ ಹೆಚ್ಚಾಗಿ ಒಂದು ಸಾಮಾಜಿಕ ಸಮಾವೇಶ ಅಥವಾ ಸ್ಥಿರತೆ ಆಯಿತಾ ಆರ್ಥಿಕ ಅಸಮಾನತೆ ಕಮ್ಮಿ ಆಗುತ್ತೆ ಶಿಕ್ಷಣ ಆರೋಗ್ಯ ಇದೆಲ್ಲದ್ರ ಮೇಲೂ ಅದರದು ಎಫೆಕ್ಟ್ ಇರುತ್ತೆ ಬಡತನ ರೇಖೆಗೆ ಬರೋದು ಮೋರ್ ದನ್ ಎನಿಥಿಂಗ್ ತಿಂಗು ನಮ್ಮ ಒಂದು ಆರ್ಥಿಕ ಚಕ್ರದ ವೇಗ ಇದೆಯಲ್ಲ ಅದು ಜಾಸ್ತಿ ಆಗುತ್ತೆ ಹೀಗೆ ನನ್ನ ದೃಷ್ಟಿಲಿ ಬಡತನ ರೇಖೆಯಿಂದ ಹೊರಗೆ ಬಂದಿರೋದ್ರಿಂದ ಸುಮಾರು ಸಹ ನಮ್ಮ ಒಂದು ಭಾರತದಲ್ಲಿ ಏನು ಮೇಕ್ ಇನ್ ಇಂಡಿಯಾ ಅಥವಾ ಆತ್ಮ ನಿರ್ಭರ್ ಅಥವಾ ನಮ್ಮ ಒಂದು ಏನು ಗೌರ್ಮೆಂಟ್ ಸ್ಕೀಮ್ಗಳು ಏನಿದಾವೆ ಅದರದ್ದು ಒಂದು ಓವರ್ ಆಲ್ ಎಫೆಕ್ಟ್ ಅಂತ ನಾನು ಹೇಳಬಲ್ಲೆ ಭಾರತ ಪ್ರಾಚೀನ ಕಾಲದಿಂದಲೂ ಅತ್ಯಂತ ಸಂಪದ್ಭರಿತವಾದ ರಾಷ್ಟ್ರ ಇಡೀ ಜಗತ್ತಿಗೆ ನಾವು ಅತ್ಯಂತ ಅಪರೂಪದ ವಸ್ತುಗಳನ್ನು ರಫ್ತು ಮಾಡ್ತಾಯಿದ್ದೀವಿ ಆದರೆ ಕಳೆದ ಕೆಲವು ಶತಮಾನಗಳಲ್ಲಿ ನಮ್ಮಲ್ಲಿ ಏನು ವಿದೇಶಿ ಆಕ್ರಮಣ ಆಯಿತು ಮತ್ತು ವಸಾಹತು ಶಾಹಿ ಆಡಳಿತ ಆಯಿತು ಬ್ರಿಟಿಷರ ಕಾಲದಲ್ಲಿ ಆಗ ನಮಗೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಭಾರತ ಒಂದು ಅತ್ಯಂತ ಬಡ ರಾಷ್ಟ್ರ ಅನ್ನುವ ಒಂದು ಹಣೆಪಟ್ಟಿಗೆ ಬಿದ್ದುಬಿಟ್ಟಿತ್ತು ಭಾರತದ ಮೇಲೆ ಆದರೆ ಈಗ ನಾವು ಇವತ್ತಿನ ಜಾಗತಿಕ ಶ್ರೇಯಾಂಕವನ್ನು ನೋಡಿದ್ರೆ ಭಾರತ ಜಿ ಡಿ ಪಿನಲ್ಲಿ ಮತ್ತು ಬೃಹತ್ ಆರ್ಥಿಕತೆಯಲ್ಲಿ ನಾಲ್ಕನೇ ಅತಿದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮಿದೆ ವಿಶೇಷ ಅಂತಂದರೆ ನಮ್ಮನ್ನು ಎರಡು ಶತಮಾನಗಳ ಕಾಲ ಆಳಿದ್ದ ಗ್ರೇಟ್ ಬ್ರಿಟನ್ನನ್ನು ಹಿಂದಿಕ್ಕಿ ಮತ್ತು ತಂತ್ರಜ್ಞಾನದಲ್ಲಿ ಪವರ್ಫುಲ್ಲಾಗಿ ಆದ ಜಪಾನನ್ನು ಹಿಂದಿಕ್ಕಿ ನಾವು ನಾಲ್ಕನೇ ಸ್ಥಾನಕ್ಕೆ ಹೋಗಿದ್ದೀವಿ ಮತ್ತು ಇನ್ನೆರಡು ವರ್ಷದಲ್ಲಿ ನಾವು ಜರ್ಮನಿಯನ್ನು ಕೂಡ ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ಹೋಗ್ತೀವಿ ಅನ್ನುವ ಒಂದು ಫೋರ್ಕಾಸ್ಟ್ ಕೂಡ ಇದೆ ಇದನ್ನೆಲ್ಲ ಒಟ್ಟಾರೆಗೆ ನೋಡಿದ್ರೆ ನಮ್ಮ ಆರ್ಥಿಕ ಸುಧಾರಣಾ ಕ್ರಮಗಳು ಯಾವ ರೀತಿ ಈ ಒಂದು ಹಂತಕ್ಕೆ ರಾಷ್ಟ್ರವನ್ನು ಕೊಂಡೋಗಿತ್ತು ಅಂತ ತಾವು ಹೇಳ್ತೀರಿ ಆ್ಯಕ್ಚುಲಿ ನೀವು ಹೇಳಿದ್ರಿ ಜಿ ಡಿ ಪಿಯಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ ನಿಜ ಖಂಡಿತ ನಾವು ಇನ್ನೂ ಇನ್ನು ಹೋಗಬೇಕು ನಾವು ಇನ್ನೂ ಮೂರನೇ ಸ್ಥಾನಕ್ಕೆ ಬರಬೇಕು ಅದೆಲ್ಲ ಪ್ಲ್ಯಾನ್ಗಳಿದೆ ಆದರೆ ಈ ಒಂದು ಸಂದರ್ಭದಲ್ಲಿ ನಾನು ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾವು ಜಿ ಡಿ ಪಿ ಅಂತ ನಾವೇನು ನಾಮಿನಲ್ ಪ್ರೈಸಲ್ಲಿ ಏನು ಮೆಷರ್ ಮಾಡ್ತೀವಿ ನಾಮಿನಲ್ ರೇಟಲ್ಲಿ ಅದು ಒಂದು ರೀತಿಯ ಮೆಷರ್ಮೆಂಟು ಇನ್ನೊಂದು ಅರ್ಥಶಾಸ್ತ್ರದಲ್ಲಿ ಒಂದು ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಥಿಯರಿ ಅಂತ ಒಂದಿದೆ ಪರ್ಚೇಸಿಂಗ್ ಪವರ್ ಪಿಪಿಪಿ ಪಿ ಪಿಪಿ ಟರ್ಮ್ಸ್ ಅಂತ ಹೇಳ್ತಾರೆ ಪಿಪಿಪಿ ಪಿ ಟರ್ಮ್ಸ್ ಅಲ್ಲಿ ಆಕ್ಚುಲಿ ಭಾರತ ಈಗಾಗಲೇ ಮೂರನೇ ಹೈಯೆಸ್ಟ್ ಜಿ ಡಿ ಪಿ ಅಂತೇಳಿ ಈಗಾಗಲೇ ಡಿಕ್ಲೇರ್ ಆಗಿದೆ ಉದಾಹರಣೆಗೆ ಹೇಳೋದಾದ್ರೆ ಈಗ ಯು ಎಸ್ ನಾಮಿನಲ್ ಟರ್ಮ್ಸ್ ಅಲ್ಲಿ ಯು ಎಸ್ ಜಿ ಡಿ ಪಿ ಇಸ್ ದ ಹೈಯೆಸ್ಟ್ ಚೈನಾ ಸೆಕೆಂಡ್ ಆಗಿ ಬರುತ್ತೆ ಆದ್ರೆ ಪಿಪಿ ಪಿ ಟರ್ಮ್ಸ್ ಅಲ್ಲಿ ಚೈನಾದವರದ ಜಿ ಡಿ ಪಿ ಫಾರ್ಟಿ ಟ್ರಿಲಿಯನ್ ನಾಮಿನಲ್ ಟರ್ಮ್ಸ್ ಅಲ್ಲಿ ಹದಿನೇಳು ಹದಿನೆಂಟು ಟ್ರಿಲಿಯನ್ ಯು ಎಸ್ ಡಾಲರ್ ಇದೆ ವೆರ್ ಎಸ್ ಯು ಎಸ್ ಅವ್ರದ್ದು ಮೂವತ್ತು ಟ್ರಿಲಿಯನ್ ಇಂತ ಮೇಲಿದೆ ಪಿ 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 ಟರ್ಮ್ಸಲ್ಲೂ ಅವ್ರದ್ದು ಮೂವತ್ತೈದು ಹೆಚ್ಚು ಕಮ್ಮಿ ಯಾಕಂದರೆ ಪಿ ಪಿ ಬಿ ಯು ಎಸ್ ಡಾಲರ್ ಕಂಪೇರ್ ಮಾಡಿ ಮೆಜರ್ ಮಾಡೋದ್ರಿಂದ ಅವ್ರದ್ದು ಮೂವತ್ತು ಟ್ರಿಲಿಯನ್ ಇದ್ದರೆ ಚೈನಾದವ್ರ ಜಿ ಡಿ ಪಿ ನಲವತ್ತು ಟ್ರಿಲಿಯನ್ನು ಪರ್ಚೇಸಿಂಗ್ ಪವರ್ ಇದೆ ನಮ್ಮ ಇಂಡಿಯಾದ್ದು ನಮ್ಮದು ಈಗ ನಾವು ನಾಲ್ಕು ಟ್ರಿಲಿಯನ್ ಇದ್ದೀವಿ ಏನು ಡಾಲರ್ ಟರ್ಮ್ಸಲ್ಲಿ ಆದರೆ ಆ ಡಾಲರ್ ಟರ್ಮ್ಸನ್ನ ಪಿ ಬಿ ಬಿ ಟರ್ಮ್ಸ್ ಕನ್ವರ್ಟ್ ಮಾಡಿದ್ರೆ ನಮ್ಮದು ಹದಿನೇಳು ಟ್ರಿಲಿಯನ್ ಆಗುತ್ತೆ ಹದಿನೇಳು ಟ್ರಿಲಿಯನ್ ಅದನ್ನು ನಮ್ಮನ್ನು ಮೂರನೇ ಹಂತಕ್ಕೆ ಕರ್ಕೊಂಡು ಹೋಗ್ಬಿಡಿ ಆಗಲೇ ಚೇಸಿಂಗ್ ಪವರು ಅದು ಇಂಪಾರ್ಟೆಂಟು ನೀವು ಕೇಳಿದ್ರಿ ಇದು ಯಾವ ರೀತಿ ನಾವು ಈ ಸ್ಟೇಜಿಗೆ ಬಂದ್ವಿ ಹನ್ನೊಂದನೇ ಸ್ಥಾನದಿಂದ ಮೂರನೇ ನಾಲ್ಕನೇ ಸ್ಥಾನಕ್ಕೆ ಹೇಗೆ ಅಂತೇಳಿ ಒಂದು ಕಪಲ್ ಆಫ್ ಥಿಂಗ್ಸು ಒಂದು ಮ್ಯಾಕ್ರೋ ಎಕನಾಮಿಕ್ ಸ್ಟೆಬಿಲಿಟಿ ಅಂತ ಹೇಳ್ತೀವಿ ನಾವು ಮ್ಯಾಕ್ರೋ ಸ್ಥಿರತೆ ಅಂತ ಉದಾಹರಣೆಗೆ ಹಣದುಬ್ಬರ ನೋಡಿ ಇನ್ಫ್ಲೇಷನ್ ಎಲ್ಲ ದೇಶಗಳಲ್ಲೂ ಇನ್ಫ್ಲೇಷನ್ ಅಂತ ಹೇಳಿದ್ರೆ ಅದರ ಬ್ಯಾಡ್ ವರ್ಡ್ ಇನ್ಫ್ಲೇಷನ್ ಯಾರಿಗೂ ಬೇಕಾಗಿಲ್ಲ ಇನ್ಫ್ಲೇಷನ್ ಅಂತಹ ಟ್ಯಾಕ್ಸು ಇನ್ನೊಂದಿಲ್ಲ ಜನಗಳ ಮೇಲೆ ಅದು ನೇರವಾಗಿ ಅವರ ಒಂದು ಏನು ರೋಟಿ ಕಪಡಾ ಮಕಾನ್ ಅಥವಾ ಏನು ಅವ್ರದ್ದು ಬೇಸಿಕ್ ರಿಕ್ವೈರ್ಮೆಂಟ್ ಏನಿದೆ ಅದರ ಮೇಲೆ ಎಫೆಕ್ಟ್ ಮಾಡುತ್ತೆ ಅವ್ರ ಪರ್ಚೇಸಿಂಗ್ ಪವರ್ನ ಅದನ್ನು ಕಿತ್ತಾಕ್ಬಿಡುತ್ತೆ ಹಣದುಬ್ಬರ ಹಣದುಬ್ಬರ ನಮ್ಮ ಸರ್ಕಾರ ನಿಯಂತ್ರಣದಲ್ಲಿಟ್ಟಿದೆ ನೀವು ನೋಡಿರ್ಬೋದು ಈಗಾಗಲೇ ಅದು ಆಲ್ಮೋಸ್ಟ್ ಈಗ ಎರಡು ಪಾಯಿಂಟ್ ಏಂಟ್ ಪರ್ಸೆಂಟ್ ಎರಡು ಪರ್ಸೆಂಟ್ ಹತ್ತತ್ರ ಬಂದ್ಬಿಟ್ಟಿದೆ ಈಗ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಹ ಗಮನದಲ್ಲಿ ಗಮನದಲ್ಲಿಟ್ಟುಕೊಂಡು ರೆಪೋ ರೇಟ್ ಅನ್ನು ಸಹ ಕಮ್ಮಿ ಮಾಡಿದ್ದಾರೆ ರಿಪೋ ಮಾನಿಟರಿ ಪಾಲಿಸಿ ಸ್ಟಾನ್ಸ್ನ ನ್ಯೂಟ್ರಲ್ ತಂದಿದ್ದಾರೆ ಅಂತ ಹೇಳಿದ್ರೆ ಮನಿ ಸಪ್ಲೈ ಬೇಕಾಗಿಲ್ಲ ಅಂತೇಳಿ ಮತ್ತೆ ಏನೋ ಆರ್ಥಿಕ ನೀತಿಗಳನ್ನ ಈಗಾಗಲೇ ಹೇಳಿದಾಗೆ ಜಿ ಎಸ್ ಟಿ ಡಿ ಬಿ ಟಿ ಫೇಸ್ಲೆಸ್ ಟ್ಯಾಕ್ಸ್ ಅಸೆಸ್ಮೆಂಟು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಇದೆಲ್ಲ ಏನಿದೆ ಮತ್ತೆ ಮೋರ್ ದೆನಿಥಿಂಗು ಒಂದು ಮೂಲಸೌಕರ್ಯ ಅಂತ ನಾವೇನು ಹೇಳ್ತೀವಿ ಇನ್ಫ್ರಾಸ್ಟ್ರಕ್ಚರ್ ಎಕಾನಾಮಿಕ್ ಇನ್ಫ್ರಾಸ್ಟ್ರಕ್ಚರ್ ಎಕಾನಾಮಿಕ್ ಇನ್ಫ್ರಾಸ್ಟ್ರಕ್ಚರ್ ಹೇಳಿದೆ ರೋಡ್ಸು ರೈಲ್ವೇಸು ಬ್ರಿಡ್ಜು ಟೆಲಿಕಾಮು ಪವರು ಈ ರೀತಿ ಏನು ಆರ್ಥಿಕ ಮೂಲಭೂತ ಸೌಕರ್ಯಗಳೇನಿದೆ ಅದು ಮ್ಯಾಸಿವ್ ಲೆವೆಲಲ್ಲಿ ಅದರ ಮೇಲೆ ನಾವು ಗೌರ್ಮೆಂಟ್ ಇನ್ವೆಸ್ಟ್ ಮಾಡ್ತಾ ಇದೆ ಮತ್ತು ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್ ಅಂತೇಳಿ ಪಿ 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 ಇದರಲ್ಲಿ ಲೆಕ್ಕದಲ್ಲೂ ಸಹ ಪ್ರೈವೇಟ್ ಸೆಕ್ಟರು ಸಹ ಬಂದಿದ್ದಾರೆ ಬೇಕಾಶ್ ಜನ ಪವರ್ ಪ್ಲಾಂಟ್ ಇಟ್ಟಿದ್ದಾರೆ ಐಡಲ್ ಪ್ರಾಜೆಕ್ಟು ರೋಡ್ ಪ್ರಾಜೆಕ್ಟು ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಷನ್ನು ನಿಮಗೆ ಹಾಗೆ ಸುಮಾರು ಸಿಟಿಯಲ್ಲಿ ಅಹಮದಾಬಾದ್ ಕೆಲ್ಕಟ್ಟಾ ಪ್ರೈವೇಟ್ ಕಂಪ್ನಿಗಳು ಅಲ್ಲಿ ಎಲೆಕ್ಟ್ರಿಸಿಟಿ ಡಿಸ್ಟ್ರಿಬ್ಯೂಟ್ ಮಾಡ್ತವೆ ಹಾಗೆ ಈ ಥರದ್ದೆಲ್ಲ ಎಷ್ಟು ಮತ್ತೆ ರಸ್ತೆ ನೆಟ್ವರ್ಕು ರಸ್ತೆ ಜಾಲ ಏನಿದೆ ಅದೊಂದು ಅರವತ್ತು ಪರ್ಸೆಂಟ್ ಹೆಚ್ಚಾಗಿದೆ ನಿಮ್ಗೆ ಹಾಗೆ ಮೂವತ್ತೇಳು ಮೂವತ್ತೆಂಟು ಕಿಲೋಮೀಟ್ರ್ ರಸ್ತೆಯನ್ನು ಪ್ರತಿದಿನ ಮಾಡ್ತೀವಿ ನಮ್ಮ ವಿಮಾನ ನಿಲ್ದಾಣಗಳು ಏರ್ಪೋರ್ಟ್ಗಳು ಎಪ್ಪತ್ತರಿಂದ ನೂರ ಐವತ್ತು ನೂರ ಅರವತ್ತರೆಗೂ ಮೇಲೆ ಹೋಗಿದೆ ಅದು ಮತ್ತೆ ಈಗ ಭಾರತ್ ಮಾಲಾ ಸಾಗರ್ ಮಾಲಾ ಉಡಾನ್ ನ್ಯಾಷನಲ್ ಇನ್ಫ್ರಾಸ್ಟ್ರಕ್ಚರ್ ಪೈಪ್ಲೈನು ಹೀಗೆ ಮತ್ತೆ ಇದು ಈಗ ರಾಜ್ಯಗಳದು ಮಧ್ಯೆ ಬಿಟಿ ಪೈಪೋಟಿ ಇದೆ ಈ ಉದಾಹರಣೆ ನೋಡಿ ಮಹಾರಾಷ್ಟ್ರ ತಮಿಳುನಾಡು ಗುಜರಾತ್ ಉತ್ತರ ಪ್ರದೇಶ ಮತ್ತೆ ಕರ್ನಾಟಕ ಇವು ಒನ್ ಟ್ರಿಲಿಯನ್ಗಿಂತ ಜಾಸ್ತಿ ನಾವು ಸ್ಟೇಟ್ ಜಿ ಡಿ ಪಿ ಮಾಡಬೇಕು ಅಂತೇಳಿ ಟಾರ್ಗೆಟ್ ಇಟ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೆ ಮಹಾರಾಷ್ಟ್ರದಲ್ಲಿ ಈಗಾಗಲೇ ಕ್ರಾಸ್ ಆಗಿದೆ ಬೇರೆ ವಿಚಾರ ಸ್ಪರ್ಧಾತ್ಮಕ ಫೆಡರಲಿಸಮ್ ಅಂತ ಏನು ಹೇಳ್ತಾರೆ ರಾಜ್ಯಗಳು ಸಹ ಈಗ ಅವರ ಕಾಂಪಿಟೇಟಿವ್ ಸ್ಪಿರಿಟಲ್ಲಿ ಕೆಲಸ ಮಾಡ್ತಾ ಇದೆ ಎಲ್ಲರೂ ಇನ್ವೆಸ್ಟ್ಮೆಂಟ್ ತರಿಸ್ಬೇಕು ಫಾರಿನರ್ಸ್ನ ತಮ್ಮದೇ ರಾಜ್ಯಕ್ಕೆ ಏನು ಎಳ್ಕೋಬೇಕು ಅನ್ನೋ ಒಂದು ಏನು ಪ್ಲ್ಯಾನ್ಗಳಿದೆ ಅದು ಒಂದು ಒಳ್ಳೆಯ ಸಂಖ್ಯೆ ಮತ್ತು ಇದಲ್ಲದೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಆಗಲೇ ಹೇಳಿದಂಗೆ ಪ್ರೊಡಕ್ಷನ್ಲಿ ಇನ್ಸೆಂಟಿವು ಎಲೆಕ್ಟ್ರಾನಿಕ್ಸಲ್ಲಿ ಫಾರ್ಮಾದಲ್ಲಿ ಆಟೋ ಕ್ಷೇತ್ರಗಳಲ್ಲಿ ಉದ್ಯಮ ವೃದ್ಧಿಗೆ ಸುಮಾರು ಸಪೋರ್ಟ್ ಕೊಟ್ಟಿದ್ದಾರೆ ಇದಲ್ದೇ ಮೈನು ನಾನು ರಿಸರ್ವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡಿರೋದ್ರಿಂದ ನಾನು ಇದು ಮಾತ್ರ ಹೇಳಬಲ್ಲೆ ನಮ್ಮಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಂತ ಹೇಳ್ತಾರೆ ಫೈನಾನ್ಷಿಯಲ್ ಸೆಕ್ಟರ್ ಸ್ಟೆಬಿಲಿಟಿ ಅದು ಇಟ್ ಇಸ್ ದ ಬೆಸ್ಟ್ ಫಾರ್ಮ್ ನಾವು ಇನ್ ದ ಲಾಸ್ಟ್ ಟೆನ್ ಇಯರ್ಸ್ ಇದು ನಿಜ ಒಂದು ಎರಡು ಸಾವಿರದ ಹನ್ನೆರಡು ಎರಡು ಸಾವಿರದ ಹತ್ತು ಹನ್ನೆರಡು ಹದಿಮೂರಲ್ಲೆಲ್ಲ ನಮ್ಮ ಎನ್ ಪಿ ಎ ಅಂತ ಏನು ಹೇಳ್ತೀವಿ ಅದು ತುಂಬಾ ಜಾಸ್ತಿ ಇತ್ತು ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟು ನಮ್ಮ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳಲ್ಲಿ ತುಂಬಾ ಅತಿಯಾಗಿತ್ತು ಸ್ವಲ್ಪ ಅದು ಇಟ್ ವಾಸ್ ಅ ಮ್ಯಾಟರ್ ಆಫ್ ಕನ್ಸರ್ನ್ ಆದರೆ ಈಗ ಅವರೆಲ್ಲ ಒಂದೂವರೆ ಪರ್ಸೆಂಟ್ ಎರಡು ಪರ್ಸೆಂಟ್ ನೆಟ್ ಎನ್ ಪಿ ಎಲ್ಲ ಬಂದುಬಿಟ್ಟಿದೆ ತುಂಬಾ ಕಂಟ್ರೋಲ್ ಇದೆ ಮತ್ತು ಪ್ರಾಫಿಟ್ ಏನು ಪಬ್ಲಿಕ್ ಅವರು ಮಾಡ್ತಾ ಇದ್ದಾರೆ ಅದು ಅದು ಸಹ ತುಂಬಾ ಉಚ್ಛ್ರಾಯ ಸ್ಥಿತಿಲ್ಲಿದೆ ಹೈಯೆಸ್ಟ್ ಪ್ರಾಫಿಟನ್ನು ಸಹ ಎಲ್ಲ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಗಳು ಮಾಡಿದಾವೆ ಅವ್ರದ್ದು ಸ್ಟಾಕ್ ಮಾರ್ಕೆಟಲ್ಲಿ ಅವ್ರದ್ದು ವ್ಯಾಲ್ಯೇಷನ್ ಇರ್ಬೋದು ಅಥವಾ ದ ವೇ ದ ಫೈನಾನ್ಷಿಯಲ್ ಸೆಕ್ಟರ್ ಈಸ್ ಬೀಂಗ ಕಂಡಕ್ಟೆಡ್ ಫೈನಾನ್ಷಿಯಲ್ ಸೆಕ್ಟರ್ ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಬ್ಯಾಂಕಿಂಗ್ ಸೆಕ್ಟರ್ ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಕ್ಯಾಪಿಟಲ್ ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಮನಿ ಹೇಗೆ ನಡ್ಕೊಂಡು ಹೋಗ್ತಾ ಇದೆ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಹೇಗೆ ನಡ್ಕೊಂಡೋಗ್ತಾಯಿದೆ ಇದೆಲ್ಲ ಒಂದು ರೀತಿ ಸ್ಟೆಬಿಲಿಟಿ ಇದೆ ಅದು ಬಹಳ ಮುಖ್ಯ ಇನ್ಕ್ಲೂಡಿಂಗ್ ಐ ವುಡ್ ಸೇ ಎಕ್ಸ್ಚೇಂಜ್ ರೇಟ್ ಇದೆಯಲ್ಲ ಎಂಬತ್ತೇಳರಿಂದ ಎಂಬತ್ತೆಂಟು ರೂಪಾಯಿ ಅಂತ ನಾವು ತುಂಬಾ ಯೋಚನೆ ಮಾಡ್ತೀವಿ ಅಥವಾ ಎಂಬತ್ತಾರರಿಂದ ಎಂಬತ್ತೆಂಟು ಆಯಿತು ಎಂಬತ್ತೆಂಟರಿಂದ ಎಂಬತ್ತೇಳು ಬಂತು ಡಾಲರ್ ರೇಟ್ ಏನಿದೆ ಅದನ್ನು ಸಹ ನೀವು ನೋಡಿದ್ರೆ ನೀವು ಪೋಸ್ಟ್ ನಮ್ಮ ಲಿಬರಲೈಸೇಷನ್ ನೈನ್ಟೀನ್ ನೈನ್ಟಿ ನಂತರ ಎಸ್ಪೆಷಲಿ ಲಾಸ್ಟ್ ಟೆನ್ ಫಿಫ್ಟೀನ್ ಇಯರ್ಸ್ ಮೋಸ್ಟ್ ಸ್ಟೇಬಲ್ ನಮ್ಮ ರಿಸೋರ್ಸು ಸೆವೆನ್ ಹಂಡ್ರೆಡ್ ಬಿಲಿಯನ್ ಯು ಎಸ್ ಡಾಲರ್ ರಿಸೋರ್ಸ್ ಅಕುಮಿಲೇಡ್ ಆಗಿದೆ ರಿಸರ್ವ್ ಬ್ಯಾಂಕ್ ಹತ್ರ ಗೌರ್ಮೆಂಟ್ ಆಫ್ ಇಂಡಿಯಾ ಹತ್ರ ಅದು ನಮಗೆ ತುಂಬಾ ಶಕ್ತಿ ಕೊಡುತ್ತೆ ವರ್ಲ್ಡಲ್ಲಿ ನಿಮ್ಮ ರಿಸೋರ್ಸ್ ಜಾಸ್ತಿ ಇದ್ದಷ್ಟು ನಿಮ್ಮದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಜಾಸ್ತಿ ಆಗಿದೆ ನಮ್ಮ ಇಂಟರ್ನ್ಯಾಷನಲ್ ರೇಟಿಂಗ್ ಬೈ ಮೂಡೀಸ್ ಎಸ್ ಎನ್ ಪಿ ಅವ್ರದೆಲ್ಲ ಇಂಪ್ರೂವ್ ಆಗಿದೆ ಇದೆಲ್ಲ ನೋಡಿದರೆ ನೀವು ನಮಗೆ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಇದೆ ಮತ್ತೆ ಈಗ ನಾವು ಆರ್ಥಿಕತೆ ಮತ್ತು ಹಣಕಾಸು ವಲಯವನ್ನು ಗಮನಿಸಿದ್ರೆ ನಮ್ಮಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಏನು ಜಾರಿಗೆ ಐತೆ ಸರಕು ಮತ್ತು ಸೇವಾ ತೆರಿಗೆ ಜಿ ಎಸ್ ಟಿ ಇದು ಒಂದು ಅತ್ಯಂತ ಕ್ರಾಂತಿಕಾರಕವಾದ ಕ್ರಮ ಅಂತಾನೆ ಎಲ್ಲ ತಜ್ಞರು ವಿಶ್ಲೇಷಿಸುತ್ತಾರೆ ಮತ್ತೆ ಈ ತೆರಿಗೆ ವ್ಯವಸ್ಥೆಯನ್ನ ಸರಳೀಕರಿಸೋದು ಮತ್ತೆ ಮುಂದಿನ ನೆಕ್ಸ್ಟ್ ಜನರೇಷನ್ ರಿಫಾರ್ಮ್ಸ್ ಅಂತ ಏನ್ ಹೇಳ್ತೀವಿ ಆ ದೃಷ್ಟಿಯಿಂದ ಈಗ ಜಿ ಎಸ್ ಟಿ ಟೂ ಪಾಯಿಂಟ್ ಜೀರೋ ಇನ್ನೇನು ಈ ತಿಂಗಳಲ್ಲೇ ಅದು ಜಾರಿಗೊಳ್ತಾ ಇದೆ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರ ಕೊಡಬಹುದು ಖಂಡಿತ ಇದು ವೆರಿ ಕಂಟೆಂಪರರಿ ಅಂತಾರಲ್ಲ ಇತ್ತೀಚೆಗಷ್ಟೇ ಆಗಿದೆ ಮೊನ್ನೆ ತಾನೇ ಜಿ ಎಸ್ ಟಿ ಕೌನ್ಸಿಲ್ ಭೇಟಿ ಮಾಡಿ ಮೀಟಿಂಗ್ ಮಾಡಿ ಫೈನಾನ್ಸ್ ಮಿನಿಸ್ಟರ್ ಇದ್ರ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ ನೋಟಿಫಿಕೇಶನ್ ಬಹುಶಃ ಬಂದಿರಬೇಕು ಇವಾಗ ಮೈನ್ಲಿ ಏನಪ್ಪಾ ಅಂತ ಹೇಳಿದ್ರೆ ಮೊದಲು ನಾಲ್ಕು ರೇಟ್ ಇರ್ತಾಯಿತ್ತು ಫೈವ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಏಯ್ಟೀನ್ ಪರ್ಸೆಂಟ್ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಏನೋ ಫೈವ್ ಪರ್ಸೆಂಟ್ಗೆ ಅವಶ್ಯಕ ವಸ್ತುಗಳು ಸಾಮಾನ್ಯ ಸೇವೆಗಳಿಗೆ ಏಯ್ಟೀನ್ ಪರ್ಸೆಂಟ್ ಲಕ್ಸುರಿ ಗೂಡ್ಸ್ಗೆ ಅಲ್ವತ್ತು ಪರ್ಸೆಂಟು ಅಂತ ಈಗ ಮೂರು ರೇಟ್ಗೆ ಪುನರ್ ವಿನ್ಯಾಸ ಅಂತ ಏನು ಹೇಳ್ತೀವಿ ಹೇಳ್ತೀವ್ರೀಕ್ಲಾಸಿಫಿಕೇಷನ್ ಅದನ್ನು ಮಾಡಲಾಗಿದೆ ಇದರಿಂದ ಏನಾಗುತ್ತೆ ಅಂದರೆ ವ್ಯಾಪಾರಿಗಳಿಗೆ ಕ್ಲಾಸಿಫಿಕೇಶನ್ ಏನಿದೆ ರೇಟ್ ವರ್ಗೀಕರಣದ್ದು ಅದು ಗೊಂದಲ ಕಡಿಮೆಯಾಗಿದೆ ಮತ್ತೆ ತೆರಿಗೆ ಪಾವತಿಯಲ್ಲಿ ಪಾರದರ್ಶಕತೆ ಜಾಸ್ತಿ ಆಗಿದೆ ಫೈನಾನ್ಸ್ ಮಿನಿಸ್ಟರ್ ಹೇಳ್ತಾ ಇದ್ರು ಪ್ರೈಮ್ ಮಿನಿಸ್ಟರ್ ಅವರಿಗೆ ಸರಿಯಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದಾರಂತೆ ಹೌ ಟು ಸಿಂಪ್ಲಿಫೈ ಹೌ ಟು ರಿಡ್ಯೂಸ್ ದ ಬರ್ಡನ್ ಆಫ್ ಟ್ಯಾಕ್ಸ್ ಕಂಪ್ಲೈನ್ಸ್ ಫಾರ್ ದ ಆರ್ಡಿನರಿ ಮರ್ಚೆಂಟ್ಸ್ ಸಾಮಾನ್ಯ ವ್ಯಾಪಾರಿಗಳಿಗೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಈ ಜಿ ಎಸ್ ಟಿ ಕಾನೂನದ ಜಿ ಎಸ್ ಟಿ ಟ್ಯಾಕ್ಸ್ ಪೇಮೆಂಟ್ ಕಂಪ್ಲೈನ್ಸ್ ಏನಿದೆ ಅದನ್ನು ಆದಷ್ಟು ಕಮ್ಮಿ ಮಾಡಬೇಕು ಬರ್ಡನ್ ಈ ನಿಟ್ಟಿನಲ್ಲಿ ಈ ಜಿ ಎಸ್ ಟಿ ಟೂ ಅಲ್ಲಿ ನಾನು ಓದಿರೋ ಮಟ್ಟಿಗೆ ಐ ಥಿಂಕ್ ಅವರಿಗೆ ಮೂರು ದಿನದಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು ತ್ರೀ ಡೇಸ್ ಟರ್ನ್ ಅರೌಂಡ್ ಟೈಮ್ ಅಂತ ಏನೋ ಒಂದು ಫಿಕ್ಸ್ ಮಾಡಿದ್ದಾರೆ ಈ ಹೊಸದಾಗಿ ಹಾಗಾಗಿ ನಮ್ಮ ಮರ್ಚೆಂಟ್ಸ್ಗೂ ಸಹ ಇದು ತುಂಬಾ ಉಪಯೋಗ ಆಗುತ್ತೆ ಅವರು ಇದ್ರ ಬಗ್ಗೆ ತಲೆ ವೇಷಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನದರ್ ಇಂಪಾರ್ಟೆಂಟ್ ಥಿಂಗ್ ಇಸ್ ದಟ್ ಈಗ ಹಾಲು ಪನ್ನೀರು ಔಷಧಿ ಮತ್ತೆ ಜೀವ ವಿಮೆ ಮತ್ತೆ ಏನು ಜನರಲ್ ಇನ್ಶೂರೆನ್ಸ್ ವೆಹಿಕಲ್ ಇನ್ಶೂರೆನ್ಸ್ ಇದಕ್ಕೆಲ್ಲ ಜಿ ಎಸ್ ಟಿ ಸೀರೋ ಮಾಡಿದ್ದಾರೆ ಇಲ್ಲ ಕಬ್ಬಿ ಮಾಡಿದ್ದಾರೆ ಇದರಿಂದ ಏನಾಗುತ್ತೆ ಮಧ್ಯಮ ವರ್ಗದವರಿಗೆ ಮತ್ತು ಗ್ರಾಮೀಣ ಜನರಿಗೆ ಸ್ಪೆಷಲಿ ಸ್ವಲ್ಪ ಖರ್ಚು ಕಮ್ಮಿ ಆಗುತ್ತೆ ಅವ್ರು ಜಿ ಎಸ್ ಟಿ ಕೊಡೋ ಅವಶ್ಯಕತೆ ಇರೋದಿಲ್ಲ ಮತ್ತೆ ಸಿಮಿಲರ್ಲಿ ಈ ಜಿ ಎಸ್ ಟಿ ಟೂ ಅಲ್ಲಿ ಈ ಆಟೋಮೆಟಿಕ್ ರೀಫಂಡ್ಸ್ ಅಂತ ಏನು ಹೇಳ್ತಾರೆ ಅಥವಾ ಇನ್ವಾಯ್ಸಿಂಗು ಸಿಂಪ್ಲಿಫೈಡ್ ರಿಜಿಸ್ಟ್ರೇಷನು ಮತ್ತು ಏನು ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಮ್ಯಾಚಿಂಗ್ ಅಂತ ಹೇಳ್ತಾರೆ ಕಂಪ್ಲೈನ್ಸು ಸಹ ತುಂಬ ಸುಲಭ ಮಾಡೋಕ್ಕೆ ಹೊರಟಿದ್ದಾರೆ ಮತ್ತೆ ಈಗ ಎಲ್ಲ ಒಂದು ಎಮ್ ಎಸ್ ಎಮ್ ಇ ಸ್ಟಾರ್ಟಪ್ಸು ಎಕ್ಸ್ಪೋರ್ಟರ್ಸ್ಗೆ ಒಂದು ರೀತಿ ಲಿಕ್ವಿಡಿಟಿ ಸ್ವಲ್ಪ ಸುಲಭವಾಗಿ ಲಭ್ಯ ಮಾಡಬೇಕು ಅಂತೇಳಿ ಸಹ ಉದ್ದೇಶ ಇದೆ ಈ ನಮ್ಮಲ್ಲಿ ಜಿ ಎಸ್ ಟಿ ಟೂ ಅಲ್ಲಿ ಒಂದು ಇನ್ವರ್ಟೆಡ್ ಡ್ಯೂಟಿ ಸ್ಟ್ರಕ್ಚರ್ ಅಂತ ಇದೆ ಏನೋ ಇದನ್ನು ಸರಿಪಡಿಸೋ ಮುಖಾಂತರ ಉತ್ಪಾದನಾ ವೆಚ್ಚ ಪ್ರೊಡಕ್ಷನ್ ಕಾಸ್ಟು ಕಮ್ಮಿಯಾಗಿದೆ ಮತ್ತು ಮೇಕ್ ಇನ್ ಇಂಡಿಯಾಗೆ ಇದು ಸಹ ಉತ್ತೇಜನ ಕೊಡುತ್ತೆ ಮತ್ತೆ ಕೆಲವೊಂದು ಸಲ ಏನೋ ಪ್ರಾಫಿಟೀರಿಂಗ್ ಅಂತಾರೆ ಅವರಿಗೆ ಆಂಟಿ ಪ್ರಾಫಿಟೀರಿಂಗ್ ನಿಯಮಗಳನ್ನೂ ಸಹ ಪುನರ್ ಜಾರಿಗೆ ಬರೋ ಸಾಧ್ಯತೆ ಇದೆ ಇದರಿಂದ ಗ್ರಾಹಕರಿಗೆ ಸ್ವಲ್ಪ ನೇರವಾಗಿ ಲಾಭ ಆಗೋ ಅವಕಾಶಗಳು ಇದೆ ಸರ್ ಈಗ ಈ ಡಿಜಿಟಲ್ ಹಣ ವರ್ಗಾವಣೆಯನ್ನು ನಾವು ಗಮನಿಸಿದ್ರೆ ಕೋವಿಡ್ ಸಂದರ್ಭದಲ್ಲಿ ಅತ್ಯಂತ ಜನರಿಗೆ ಹೆಚ್ಚು ಉಪಯೋಗ ಆದಂಥ ಕ್ರಮ ಇದು ಮತ್ತು ಇವತ್ತು ನಮ್ಮ ಯು ಪಿ ಐ ನಾವು ದೇಶೀಯವಾಗಿ ವಿನ್ಯಾಸ ಮಾಡಿದಂತಹ ಈ ಒಂದು ಹಣ ವರ್ಗಾವಣೆಯ ಪ್ಲಾಟ್ಫಾರ್ಮ್ ಇದು ಇದು ಇಡೀ ಜಗತ್ತಿನ ಒಟ್ಟು ಡಿಜಿಟಲ್ ಹಣ ವರ್ಗಾವಣೆಯಲ್ಲಿ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಪಾಲನ್ನು ಹೊಂದಿದೆ ಮತ್ತು ಈಗ ನಾವು ಇತ್ತೀಚಿನ ಒಂದು ದಾಖಲೆಯನ್ನೇ ಗಮನಿಸಿದ್ರೆ ಆಗಸ್ಟ್ ತಿಂಗಳ ಒಂದು ದತ್ತಾಂಶವನ್ನು ಪರಿಗಣಿಸಿದ್ರೆ ಯು ಪಿ ಐನಲ್ಲಿ ಇಪ್ಪತ್ತು ಶತಕೋಟಿ ಟ್ರಾನ್ಸಾಕ್ಷನ್ ಆಗಿದೆ ಮತ್ತು ಇದರ ಒಂದು ವಾಲ್ಯೂಮ್ ನೋಡಿದ್ರೆ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಐದು ಲಕ್ಷ ಕೋಟಿ ಆಗಿದೆ ಆಗಸ್ಟ್ ತಿಂಗಳು ಒಂದರಲ್ಲೇ ನಾವು ಹೇಳ್ತಾ ಇದ್ವಿ ಒಂದು ಮಾಜಿ ಹಣಕಾಸು ಸಚಿವರೊಬ್ಬರು ಹೇಳಿದರು ಈ ಡಿಜಿಟಲ್ ಹಣ ವರ್ಗಾವಣೆ ಏನಾಗುತ್ತೆ ನಮ್ಮಲ್ಲಿ ಬೀದಿ ವ್ಯಾಪಾರಿಗಳು ಇರ್ತಾರೆ ಹೂವಾ ಕಟ್ಟೋರು ಇರ್ತಾರೆ ಇವರೆಲ್ಲ ಹೆಂಗೆ ಮಾಡ್ತಾರೆ ಅಂತ ಅವಾಗ ಅವರು ಪ್ರಶ್ನೆ ಮಾಡಿದರು ಬಟ್ ಇವತ್ತು ಹೆಂಗಾಗಿದೆ ಅಂತಂದರೆ ಎಲ್ಲರೂ ಕೂಡ ಯು ಪಿ ಐ ಮೂಲಕ ಮೊಬೈಲ್ ಫೋನ್ ಮೂಲಕ ಹಣ ವರ್ಗಾವಣೆ ಮಾಡೋದು ತುಂಬ ತುಂಬ ಕಾಮನ್ ಆಗಿದೆ ಇದು ನಮ್ಮ ಒಂದು ಡಿಜಿಟಲೀಕರಣಕ್ಕೆ ಯಾವ ಥರ ಪೂರಕ ಆಗಿದೆ ಮತ್ತೆ ಆರ್ಥಿಕತೆಯನ್ನು ಹೇಗೆ ಬಲಗೊಳಿಸ್ತಾ ಇದೆ ಅಂತ ತಾವು ಹೇಳ್ತೀರಿ ಇದು ಇಟ್ ಇಸ್ ಎ ಸೋರ್ಸ್ ಆಫ್ ಎನ್ ವಿ ಅರಿವ ಜಲಸಿ ಅಂತ ಹೇಳ್ಬೋದು ಯಾರಿಗೆ ಸೋ ಕಾಲ್ಡ್ ಅಡ್ವಾನ್ಸ್ಡ್ ಕಂಟ್ರೀಸ್ಗೆ ಅವ್ರಿಗೆಲ್ಲ ಆಶ್ಚರ್ಯ ಇವ್ರು ಹೇಗೆ ಮಾಡಿದರು ಹೇಗೆ ಮಾಡ್ತಾ ಇದ್ದಾರೆ ಈ ಜಾಮ್ ಏನೋ ಜಾಮ್ ಟ್ರಿನಿಟಿ ಅಂತ ಏನು ಹೇಳ್ತೀವಿ ನಾವು ಜನಧನ್ ಜನಧನ್ ಆಧಾರ್ ಆ್ಯಂಡ್ ಮೊಬೈಲ್ ಇದರ ಮುಖಾಂತರ ಯು ಪಿ ಐ ಸಹ ರಿಯಾಲಿಟಿ ಆಗಿದೆ ನೀವು ಹೇಳಿದಾಗ ಆಲ್ಮೋಸ್ಟ್ ಇಪ್ಪತ್ತು ಕೋಟಿ ಲಕ್ಷ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಆಲ್ಮೋಸ್ಟ್ ನೈನ್ಟೀನ್ ಟ್ವೆಂಟಿ ಬಿಲಿಯನ್ ಟ್ರಾನ್ಸಾಕ್ಷನ್ ಪರ್ ಡೇ ವ್ಯಾಲ್ಯೂ ಹೇಳ್ತಾ ಇಲ್ಲ ವಾಲ್ಯೂಮ್ ನಂಬರ್ ಆಫ್ ನಂಬರ್ ಆಫ್ ಇದು ನೀವು ಬಹುಶಃ ಒಂದು ದಿನಕ್ಕೆ ಹದಿನಾರು ಗಂಟೆ ಅಂತ ಅನ್ಕೊಂಡು ಹದಿನಾರು ಗಂಟೆ ದಿನದ ವ್ಯವಹಾರ ನಡೆಯುತ್ತೆ ಅಂತ ಅನ್ಕೊಂಡು ನೀವು ಪರ್ ಸೆಕೆಂಡ್ ಅನ್ನ ನೀವು ಅಥವಾ ಇಪ್ಪತ್ತು ಬಿಲಿಯನ್ ಟ್ರಾನ್ಸಾಕ್ಷನ್ ನೀವು ಪರ್ ಸೆಕೆಂಡ್ ಎಷ್ಟಾಗ್ಬೋದು ಅಂತ ನೀವು ಲೆಕ್ಕ ಹಾಕಿದ್ರೆ ಬಹುಶಃ ನಿಮಗೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಟ್ರಾನ್ಸಾಕ್ಷನ್ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಟ್ರಾನ್ಸಾಕ್ಷನ್ ಎಲ್ಲೋ ಆಗಿರುತ್ತೆ ಇಂಡಿಯಾದಲ್ಲಿ ಇದು ಎಂಥ ಒಂದು ಜವಾಬ್ದಾರಿ ಬಂದಿದೆ ಅಂದರೆ ನಮ್ಮ ರಿಸರ್ವ್ ಬ್ಯಾಂಕು ಮತ್ತು ಎನ್ ಪಿ ಸಿ ಐ ಮತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಥಾರಿಟೀಸ್ ಮೇಲೆ ಮರ್ಚೆಂಟ್ಸ್ ಮೇಲೆ ಬ್ಯಾಂಕ್ಗಳ ಮೇಲೆ ಇದು ಯಾವತ್ತೂ ಸಹ ಸ್ಲೋ ಆಗಂಗಿಲ್ಲ ಮೂರು ಸೆಕೆಂಡು ಐದು ಸೆಕೆಂಡಲ್ಲಿ ಪೇಮೆಂಟ್ ಆಗಬೇಕು ಅಂದರೆ ಆಗಲೇಬೇಕು ಟ್ವೆಂಟಿ ಫೋರ್ ಬೈ ಸೆವೆನ್ ಇಂಡಿಯಾದಲ್ಲಿ ಅಷ್ಟೆಲ್ಲ ಫಾರಿನ್ ಕಂಟ್ರೀಸ್ಗಳು ಸೇರಿ ಹೋಗಿದೆ ಈಗ ಇದು ತಲುಪಿದೆ ಸಿಂಗಾಪುರು ಅಂತ ಕಡೆ ಫ್ರಾನ್ಸ್ ಅಂತ ಕಡೆ ಎಲ್ಲ ಹೋಗಿದೆ ದುಬೈ ಹಾಗಾಗಿ ನಮ್ಮ ಒಂದು ಜವಾಬ್ದಾರಿ ಏನಿದೆ ಇದನ್ನು ನಿರ್ವಹಿಸೋದ್ರಲ್ಲಿ ಇಮ್ಯಾಜಿನ್ ಡಿಜಿಟಲ್ ಟ್ರಾನ್ಸಾಕ್ಷನ್ ಏನು ಮಾಡುತ್ತೆ ಅಂದ್ರೆ ಒಂದು ಫಾರ್ಮಲೈಸೇಷನ್ ಆಫ್ ಎಕಾನಮಿ ಎಲ್ಲಾ ಕಡೆ ಮಾಡ್ಬಿಡುತ್ತೆ ಮತ್ತೆ ಏನೋ ಫೈನಾನ್ಷಿಯಲ್ ಇನ್ಕ್ಲೂಷನ್ ಈಗ ಫಾರ್ ಎಕ್ಸಾನ್ ನಮ್ಮ ಸೀನಿಯರ್ ಸಿಟಿಜನ್ಸ್ ಇದ್ದಾರೆ ಮನೆಯಲ್ಲೇ ಇರ್ತಾರೆ ಏನೋ ಒಬ್ರೇ ಇರ್ತಾರೆ ಮಕ್ಕಳೆಲ್ಲೋ ಫಾರಿನ್ ಎಲ್ಲೋ ಇನ್ನೆಲ್ಲೋ ಹೊರಗಡೆ ಇರ್ತಾರೆ ಅವ್ರು ಆರ್ಡರ್ ಮಾಡಬೇಕಾಗುತ್ತೆ ಅವ್ರಿಗೆ ಉಪಯೋಗ ಆಗಲ್ಲ ಬರೋದಿಲ್ಲ ಅಥವಾ ಕಾನ್ಫಿಡೆನ್ಸ್ ಇಲ್ಲ ದೇರ್ ಈಸ್ ಆಲ್ಸೋ ಅನ್ಅದರ್ ಡೈನಮಿಕ್ಸ್ ಹೀಗಾಗಿ ನಮ್ಮ ಏನು ವಲ್ನರಬಲ್ ಪೀಪಲ್ ಇದಾರೆ ಅವ್ರನ್ನು ಸಹ ನೋಡ್ಕೊಳ್ಳೋದು ನನ್ನ ಒಂದು ರಿಸರ್ವ್ ಬ್ಯಾಂಕ್ ಅನುಭವದಲ್ಲಿ ಆಸ್ ಎ ಬ್ಯಾಂಕಿಂಗ್ ಅಂಬರ್ಟ್ಸ್ಮೆನ್ ಇದು ಸಹ ನಮ್ಮ ಒಂದು ಅದೇ ಜವಾಬ್ದಾರಿ ಇದೆ ಇನ್ನು ಈ ಡಿಜಿಟಲ್ ಪೇಮೆಂಟ್ ಆರ್ಕಿಟೆಕ್ಚರ್ ಏನಿದೆ ಅದು ಸುಮಾರು ಏನೋ ನಮ್ಮ ಒಂದು ಫಂಡಮೆಂಟಲ್ ಎಕನಾಮಿಕ್ಸ್ ಪ್ರಿನ್ಸಿಪಲ್ ಏನಂದ್ರೆ ನೀವು ಎಷ್ಟು ಫಾಸ್ಟ್ ಆಗಿ ದುಡ್ಡನ್ನ ಮೂವ್ ಮಾಡ್ತೀರಾ ವೆಲಾಸಿಟಿ ಆಫ್ ಮನಿ ಅಂತ ಹೇಳ್ತಾರೆ ಜಾಸ್ತಿ ಬೇಗ ಮೂವಾದಷ್ಟು ಅದರದ್ದು ವ್ಯಾಲ್ಯೂ ಜಾಸ್ತಿ ಇದೆ ಈಗ ಉದಾಹರಣೆಗೆ ನೀವು ಮೊದಲು ಐದು ಸಾವಿರ ರೂಪಾಯಿ ಮನೇಲಿ ಇಡ್ತಾಯಿದ್ರಿ ಒಂದು ಸಾವಿರ ರೂಪಾಯಿ ಜೇಬಲ್ ಇಡ್ತಾಯಿದ್ರಿ ಇವಾಗ ಐನೂರು ರೂಪಾಯಿ ಮನೇಲಿ ಇಡ್ತೀರಾ ನೂರು ರೂಪಾಯಿ ಜೇಬಲ್ ಇಟ್ಕೊತೀರಾ ಯಾಕಂದರೆ ನಿಮ್ಗೆ ಗೊತ್ತು ಕಾರ್ಡ್ ಇದೆ ಯು ಪಿ ಐ ಇದೆ ಎಲ್ಲ ಇದೆ ಬಿಕ್ಕಿದ್ದ ದುಡ್ಡು ಏನಾಯಿತು ಮೊದಲು ಆರು ಸಾವಿರ ಇಡೋ ಕಡೆ ಈಗ ಒಂದು ಸಾವಿರದಲ್ಲಿ ವ್ಯವಹಾರ ಮಾಡ್ತೀರಾ ಇನ್ನು ಐದು ಸಾವಿರ ಅಲ್ಲಿ ಡಿ ಮಾಡಿರ್ತೀರಾ ಅದು ಲೋನ್ಗೆ ಅವರು ಬ್ಯಾಂಕ್ ಅವ್ರು ನಿಮ್ಮ ಹತ್ರ ಎಫ್ ಡಿ ತಗೊಂಡು ಬಡ್ಡಿ ಕೊಡ್ತಾರೆ ಅವರು ಅದನ್ನ ಇದು ಮಾಡ್ತಾರೆ ದುಡ್ಡು ಹೇಗೆ ಮೂವ್ ಆಗುತ್ತೆ ನೋಡಿ ಸುಮ್ಮನೆ ಸೇವಿಂಗ್ಸ್ ಬ್ಯಾಂಕ್ ಬದಲು ಎಫ್ ಡಿ ಹೋಗುತ್ತೆ ಎಫ್ ಡಿಯಿಂದ ಅದರದ್ದೇ ಆದ ಒಂದು ಎಕನಾಮಿಕ್ ಬೆನಿಫಿಟ್ ಇದೆ ಹಾಗಾಗಿ ಆರ್ಥಿಕ ವೇಗ ಅಥವಾ ಹಣದ ಚಲನವಲನ ಹೇಗೆ ಹೇಗೆ ಹೆಚ್ಚಾಗುತ್ತೋ ಜಿ ಡಿ ಪಿ ಸಹ ಹಾಗೆ ವೃದ್ಧಿ ಆಗುತ್ತೆ ಈ ಸೇಮ್ ಥಿಂಗ್ ಟ್ರೂ ಫಾರ್ ದ ಫಾರಿನ್ ಎಕ್ಸ್ಚೇಂಜ್ ಮಾರ್ಕೆಟ್ ಅಲ್ಲೂ ಅಷ್ಟೇ ಮತ್ತೆ ಸಿಂಗಾಪುರ್ ಫ್ರಾನ್ಸ್ ಯು ಎ ನೇಪಾಳ ಭೂತಾನ್ ಇಲ್ಲೆಲ್ಲ ಜಾರಿ ತರಲಾಗಿದೆ ನೀವು ಇವರಿಗೆಲ್ಲ ದುಡ್ಡು ಕಳಿಸಬೇಕು ಅಂತ ಹೇಳಿದ್ರೆ ಕ್ಲಿಕ್ ಆಫ್ ಎ ಬಟನ್ ದುಡ್ಡು ಹೋಗುತ್ತೆ ಮೊದಲಾದರೆ ಎಷ್ಟು ಇಪ್ಪತ್ತು ಡಾಲರು ಹತ್ತು ಡಾಲರು ಅಂತೆಲ್ಲ ಚಾರ್ಜ್ ಮಾಡೋರು ಸ್ವಿಫ್ಟ್ ಮೆಸೇಜಿಂಗು ಅದು ಇದು ಅಂದ್ಕೊಂಡು ಈಗ ಅದರದ್ದು ರೇಟು ಸಹ ತುಂಬಾ ಕಮ್ಮಿ ಆಗಿಬಿಟ್ಟಿದೆ ಮತ್ತೆ ಇದು ಕಪ್ಪು ಹಣ ಇದೆಯಲ್ಲ ಏನು ಬ್ಲ್ಯಾಕ್ ಮನಿ ಅಂತ ಹೇಳ್ತೀವಿ ಅದ್ರ ಮೇಲೆ ಏನು ನೆಗೆಟಿವ್ ಇಂಪ್ಯಾಕ್ಟ್ ಇರುತ್ತೆ ಮತ್ತೆ ಟ್ಯಾಕ್ಸ್ ಕಲೆಕ್ಷನ್ ಎಲ್ಲೂ ಯಾರೂ ಏನು ಹೇಳಲಿಕ್ಕೆ ಬರೋದಿಲ್ಲ ನಂದು ಟ್ರಾನ್ಸಾಕ್ಷನ್ ಇಷ್ಟ ಆಗಿಲ್ಲ ಅಂತೇಳಿ ಇವತ್ತಲ್ಲ ನಾಳೆ ಅವರು ನಮ್ಗೇನು ಟ್ಯಾಕ್ಸ್ ರೂಲ್ಸ್ ಇದೆ ಹಾಗಾಗಿ ಇದು ಜಾಸ್ತಿ ಜಾಸ್ತಿ ಟ್ಯಾಕ್ಸ್ ಕಂಪ್ಲೈನ್ಸ್ ಆದಷ್ಟು ಟ್ಯಾಕ್ಸ್ ರೇಟ್ ಕಮ್ಮಿ ಆಗುತ್ತೆ ಲೆಟ್ ಅಸ್ ಬಿ ಅವೇರ್ ಈಗ ಟ್ಯಾಕ್ಸ್ ಇನ್ಫ್ಲೋ ಜಾಸ್ತಿ ಆಗ್ತಾ ಇರೋದು ಗೌರ್ಮೆಂಟ್ಗೂ ಸಹ ಗೊತ್ತು ಸ್ಟೇಟ್ ಗೌರ್ಮೆಂಟ್ಗಳಿಗೂ ಸೊತ್ತು ಹಾಗಾಗಿ ನಾನು ಜಿ ಎಸ್ ಟಿ ಕಮ್ಮಿ ಮಾಡೋದು ಅಂತೇಳಿದರೆ ಯಾವುದೇ ಸರ್ಕಾರ ಟ್ಯಾಕ್ಸ್ ರೇಟ್ ಕಮ್ಮಿ ಮಾಡೋದು ಅಂತೇಳಿದರೆ ಅದು ಒಂಥರ ಬಿಗ್ ಅಚೀವ್ಮೆಂಟ್ ನನ್ನಲೆ ಈಗ ಉದಾಹರಣೆಗೆ ಹೇಳೋದಾದರೆ ಅಮೆರಿಕನ್ ಗೌರ್ಮೆಂಟು ಯಾಕೆ ಆ ಟ್ಯಾರಿಫನ್ನ ಬೇರೆಯವ್ರ ಮೇಲೆ ಆಗ್ತಾ ಇದ್ದಾರೆ ಅಂದರೆ ಅವರು ತಮ್ಮ ದೇಶದಲ್ಲಿರೋ ಇನ್ಇಕ್ವಾಲಿಟಿ ತುಂಬ ಜಾಸ್ತಿ ಇದ್ದರೂ ಸಹ ಅವ್ರ ಟ್ಯಾಕ್ಸ್ ಹಾಕೋ ಅವ್ರಿಗೆ ಎಫಿಷಿಯನ್ಸಿ ಇಲ್ಲ ಯಾಕಂದ್ರೆ ಅದು ಪೊಲಿಟಿಕಲ್ ಡಿಸಿಷನ್ ಅವ್ರ ಡಿಸಿಷನ್ ತೊಳಕಾಗ್ತಾ ಇಲ್ಲ ಕಮ್ಮಿ ಮಾಡೋದಂತ ಬಿಟ್ಬಿಡಿ ಜಾಸ್ತಿ ಮಾಡಲ್ಲ ಅವರು ಯಾಕೆ ಜಾಸ್ತಿ ಮಾಡಕ್ಕಾಗಲ್ಲ ಅದಕ್ಕೋಸ್ಕರ ಟ್ಯಾರಿಫ್ ಹಾಕೊಂಡು ಅವರು ಟ್ಯಾಂಡ್ರಮ್ ನ ಮಾಡ್ತಾ ಇದ್ದಾರೆ ಸಮ್ ಅಂಡ್ ಇದಾರೆ ಡಿಜಿಟಲ್ ಪೇಮೆಂಟ್ಸ್ ಡನ್ ಡ್ರಾಸ್ಟಿಕಲಿ ಸಿಗ್ನಿಫಿಕೆಂಟ್ಲಿ ಕಾಂಟ್ರಿಬ್ಯೂಟೆಡ್ ಟ್ರಾನ್ಸ್ಪೆರೆನ್ಸಿಯಲ್ಲಿಯೂ ಸಹ ಹೌದು ಹೌದು ಆದ್ರೆ ಒಂದೇನಂದ್ರೆ ನಮ್ಮ ಒಂದು ಮನೋಭಾವ ಏನಿದೆ ಅಯ್ಯೋ ನಾನು ಕ್ರೆಡಿಟ್ ಕಾರ್ಡ್ ಉಪಯೋಗಿಸ್ಬಿಟ್ರೆ ನಾನು ನಾಳೆ ಇನ್ಕಮ್ ಟ್ಯಾಕ್ಸ್ ಅವ್ರು ಬರ್ತಾರೆ ಅಥವಾ ನಾನು ಕಾರ್ಡ್ ಉಪಯೋಗಿಸ್ಬಿಟ್ಟು ನಾನು ಜ್ಯುವೆಲ್ರಿ ತೊಗೊಂಡ್ರೆ ಇನ್ಯಾರೋ ಆಗುತ್ತೆ ಆ ರೀತಿ ಒಂದು ಭಯ ಅಥವಾ ಏನು ಭಾವನೆಗಳು ಇರಬಾರದು ಅವೆಲ್ಲ ಏನೋ ಜವಾಬ್ದಾರಿಯುತ ನಾಗರಿಕರು ಹಾಗಾಗಿ ಗೌರ್ಮೆಂಟ್ ಇರಿಸ ಫಾರಸ್ ಬೈಸ್ ಫಾರಸ್ ಅಲ್ವೇ ಈ ಒಂದು ನಿಟ್ಟಿನಲ್ಲಿ ನಮ್ಮ ಡಿಜಿಟಲ್ ಎಷ್ಟೇ ಆದರೂ ಸಹ ಅದನ್ನು ನಾವು ಅಪ್ಕೊಳ್ಬೇಕು ಅದನ್ನು ಇನ್ವೈಟ್ ಮಾಡಬೇಕು ಅಡಾಪ್ಟ್ ಮಾಡ್ಕೋಬೇಕು ಅಂತ ನನ್ನ ಒಂದು ಕಳಕಳಿಯ ಒಂದು ಭಾವನೆ ಮತ್ತೆ ಈ ಡಿಜಿಟಲ್ ಬ್ಯಾಂಕಿಂಗ್ ಇಷ್ಟೊತ್ತು ಏನು ನಾನು ಹೇಳಿದೆ ಅದ್ರ ಬಗ್ಗೆ ಇನ್ನೊಂದು ಮಗಲು ಏನಂತ ಹೇಳಿದರೆ ನಾನು ಬ್ಯಾಂಕಿಂಗ್ ಅಂಬರ್ಟ್ಸ್ಬೆನ್ ಆಗಿರುವ ಒಂದು ಸಂದರ್ಭದಲ್ಲಿ ಈ ತರ ಇದೆಲ್ಲ ಸುಮಾರು ನೋಡಿದ್ದೀನಿ ನಮ್ಮ ಒಂದು ವಲ್ಲರಬಲ್ ಕಮ್ಯುನಿಟಿ ಏನಿದೆ ಸೀನಿಯರ್ ಸಿಟಿಸನ್ನು ಹೋಮ್ ಮೇಕರ್ಸು ಮತ್ತು ಈವನ್ ಅಫಿಷಿಯಲ್ಸು ಓದು ಬರಹ ಕಲ್ತೋರು ಸಹ ಅವರು ಈ ಡಿಜಿಟಲ್ ಫ್ರಾಡ್ಸ್ ಅಂತ ಏನು ಹೇಳ್ತಾರೆ ಅಥವಾ ಏನು ಇರೆಗ್ಯುಲರ್ ಇದೆ ಬಲಿ ಬೀಳ್ತಾ ಇದ್ದಾರೆ ಇನ್ವೆಸ್ಟ್ಮೆಂಟ್ ಫ್ರಾಡು ಒ ಟಿ ಪಿ ಫ್ರಾಡು ಮತ್ತು ಡಿಜಿಟಲ್ ಅರೆಸ್ಟು ಇದೆಲ್ಲ ಸ್ವಲ್ಪ ಜಾಸ್ತಿನೇ ಇದೆ ನ್ಯೂಸ್ ಪೇಪರ್ ಪ್ರಕಾರ ಅಥವಾ ಈವನ್ ಅಫಿಷಿಯಲ್ ಪೊಲೀಸ್ ರೆಕಾರ್ಡ್ ಪ್ರಕಾರ ಅಥವಾ ರಿಸರ್ವ್ ಬ್ಯಾಂಕಲ್ಲೂ ಸಹ ನಾನು ಹೇಳಬಲ್ಲೆ ಹೌದು ಬರ್ತಾ ಇದೆ ಆದರೆ ಒಂದಂತೂ ನಿಜ ಈ ಬ್ಯಾಂಕು ಅಥವಾ ಸಂಸ್ಥೆಗಳೇನಿದ್ದಾವೆ ಅದರಲ್ಲಿ ಡಿಜಿಟಲ್ ಕಂಟ್ರೋಲ್ ಏನು ಫ್ರೇಮ್ವರ್ಕ್ ಏನು ಇದೆ ಅವ್ರ ಬ್ಯಾಂಕಿನ ಒಳಗೆ ಮತ್ತು ರಿಸರ್ವ್ ಬ್ಯಾಂಕಿನ ಇನ್ಸ್ಟ್ರಕ್ಷನ್ ಮುಖಾಂತರ ಏನು ಕಂಟ್ರೋಲ್ ಇದೆ ಅದು ಅಡಿಕ್ಯೇಟ್ ಆಗಿದೆ ಇನ್ನು ಜಾಸ್ತಿ ಕಂಟ್ರೋಲ್ ಮಾಡೋಕ್ಕೆ ಹೋದ ಅಂತ ಹೇಳಿದರೆ ಈ ಥರ ನಮ್ಮ ಜನಗಳನ್ನ ಪ್ರೊಟೆಕ್ಟ್ ಮಾಡೋಕ್ಕೋಗಿ ಅವ್ರನ್ನ ಕಂಟ್ರೋಲ್ ಮಾಡೋಣ ಅಂತೇಳಿದರೆ ಅದು ಕೌಂಟ್ರ್ ಪ್ರೊಡಕ್ಟಿವ್ ಆಗುತ್ತೆ ಉದಾಹರಣೆಗೆ ಹೇಳೋದಾದರೆ ನಮ್ಮ ಈ ಡಿಜಿಟಲ್ ಫ್ರಾಡ್ಗಳು ಹೆಂಗಾಗುತ್ತೆ ಅಂತೇಳಿದರೆ ಪೇ ರಿಜಿಸ್ಟ್ರೇಷನ್ ಮಾಡಬೇಕು ಅವ್ರಿಗೊಂದು ಐದು ಲಕ್ಷ ಒಂದು ಲಕ್ಷ ಎರಡು ಲಕ್ಷ ಕಳಿಸ್ಬೇಕು ಆ ಪೇ ರಿಜಿಸ್ಟ್ರೇಷನ್ ಆಗಿ ಮೂವತ್ತು ನಿಮಿಷದವರೆಗೂ ಪೇಮೆಂಟ್ ಮಾಡೋಕ್ಕಾಗಲ್ಲ ಆ ಮೂವತ್ತು ನಿಮಿಷನ ನಾನು ಇಪ್ಪತ್ನಾಲ್ಕು ಗಂಟೆ ಅಂತ ಮಾಡ್ಬೋದು ರಿಸರ್ವ್ ಬ್ಯಾಂಕ್ ಅವರು ಆದರೆ ಎಷ್ಟು ಜನಕ್ಕೆ ಅನಾನುಕೂಲ ಆಗುತ್ತೆ ಪೆನ್ಷನರ್ಸು ಇವರಿಗೆಲ್ಲ ಸುಲಭವಾಗಿ ಇದು ಪೇಮೆಂಟೇ ಮಾಡೋಕ್ಕಾಗಲ್ಲ ಯಾರೇ ಡಿಜಿಟಲ್ ರೈಸ್ ಮಾಡಿದ್ರು ಇಪ್ಪತ್ನಾಲ್ಕು ಗಂಟೆ ವೇಟ್ ಮಾಡಬೇಕು ಅಷ್ಟರೊಳಗೆ ಯಾರನ್ನ ಕನ್ಸಲ್ಟ್ ಮಾಡ್ತಾರೆ ಹೆಲ್ಪ್ ತಗೋತಾರೆ ಒಂದು ವ್ಯವಹಾರ ಮಾಡ್ತಾರೆ ಹಾಗಾಗಿ ಡಿಜಿಟಲ್ ಕಂಟ್ರೋಲ್ ಇದೆಲ್ಲ ಸೇಫಿ ಇದೆ ಇಟ್ ಈಸ್ ಏನ್ ಪ್ಲೇಸ್ ಆದರೆ ನಮ್ಮ ಒಂದು ತಿಳುವಳಿಕೆ ಅಥವಾ ಅವೇರ್ನೆಸ್ಸು ಅದನ್ನು ಸ್ವಲ್ಪ ಜಾಸ್ತಿ ಮಾಡಬೇಕು ಈ ಒಂದು ಸಂದರ್ಭದಲ್ಲಿ ಅದನ್ನೇ ನಾನು ಉಪಯೋಗಿಸ್ಕೊತಾ ಇದ್ದೀನಿ ಏನೋ ರಿಸರ್ವ್ ಬ್ಯಾಂಕಿನ ಕಾನೂನು ಕಟ್ಟಳೆ ಅಥವಾ ಬ್ಯಾಂಕಿನ ಇಂಟರ್ನಲ್ ಕಂಟ್ರೋಲ್ ಫ್ರೇಮ್ವರ್ಕ್ ಏನಿದೆ ಅದೆಲ್ಲ ಸ್ಟ್ರಾಂಗ್ ಆಗಿದೆ ಆದರೆ ನಮ್ಮ ಜನಗಳು ಮತ್ತೆ ಹೊಸ ಹೊಸ ಥರ ಇನ್ನೋವೇಟಿವ್ ಐಡಿಯಾಸ್ಗಳು ಉಪಯೋಗಿಸಿ ಜನಗಳನ್ನ ಏನೋ ಬಕ್ರಾ ಮಾಡ್ತಾ ಇದ್ದಾರೆ ಹಾಗಾಗಿ ನನ್ನ ಒಂದು ಕಳಕಳಿಯ ಮನವಿ ಏನಂತ ಹೇಳಿದರೆ ಸ್ವಲ್ಪ ಎಚ್ಚರಗೊಳ್ಳಿ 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 ಇದೇ ರಿಸರ್ವ್ ಬ್ಯಾಂಕು ಹೇಳ್ತಾ ಇರತ್ತೆ ಹಾಗಾಗಿ ಆರ್ಥಿಕ ಜಾಗೃತಿ ಇರಬೇಕು ಅಂತ ತಾವು ಹೇಳ್ತೇನೆ ಮತ್ತೆ ಯಾವುದೇ ಒಂದು ಸ್ವತಂತ್ರ ರಾಷ್ಟ್ರ ಅಂತ ನಾವು ಹೇಳಿದಾಗ ಸ್ವತಂತ್ರ ಸಾರ್ವಭೌಮ ರಾಷ್ಟ್ರಕ್ಕೆ ಆ ರಾಷ್ಟ್ರದ ಒಂದು ಆರ್ಥಿಕ ಸ್ವಾವಲಂಬನೆ ಇದೆಯಲ್ಲ ಅದು ತುಂಬ ಮುಖ್ಯವಾದದ್ದು ಈ ನಿಟ್ಟಿನಲ್ಲಿ ಸರ್ಕಾರ ಕಳೆದ ಒಂದು ಹನ್ನೊಂದು ವರ್ಷಗಳಲ್ಲಿ ತುಂಬ ಸುಧಾರಣಾ ಕ್ರಮಗಳನ್ನು ತಂದಿದೆ ಅದು ಮೇಕ್ ಇನ್ ಇಂಡಿಯಾ ಇರಬಹುದು ಇತ್ತೀಚೆಗೆ ಆತ್ಮನಿರ್ಭರ್ ಭಾರತ್ ಅಂತ ಪ್ರಧಾನಿ ಕೊಟ್ರಲ್ಲ ಪರಿಕಲ್ಪನೆ ಅದಿರಬಹುದು ಮತ್ತು ವೋಕಲ್ ಫಾರ್ ಲೋಕಲ್ ಅಂತ ಸ್ಥಳೀಯ ಉತ್ಪನ್ನಗಳಿಗೆ ಉತ್ತೇಜನ ಕೊಡುವಂಥ ಕ್ರಮ ಅದು ಮತ್ತು ಈ ಎಲ್ಲವುಗಳ ಮೂಲಕ ದೇಶೀಯ ಮಾರುಕಟ್ಟೆ ಮತ್ತು ದೇಶೀಯ ತಯಾರಿಕೆ ಇವುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ ತಾವಾಗಲೇ ಹೇಳಿದ್ರಿ ಅಮೇರಿಕಾದ ಟ್ಯಾರಿಫನ ಉಲ್ಲೇಖ ಮಾಡಿದ್ರಿ ಈ ಥರ ಯಾವುದೇ ಒಂದು ಕ್ರಮ ಬಂದರೂ ಕೂಡ ನಾವೀಗ ಅದನ್ನೇನು ಅಷ್ಟು ಗಂಭೀರವಾಗಿ ತಗೊಳ್ಳುವಂಥ ಪರಿಸ್ಥಿತಿನಲ್ಲಿಯೇ ಇಲ್ಲ ಭಾರತ ಅಂದರೆ ಒಂದು ಆ ಹಂತಕ್ಕೆ ಭಾರತ ತಲುಪಿದೆ ಈ ಎಲ್ಲ ಕ್ರಮಗಳ ಮೂಲಕ ತಾವು ಈ ಬಗ್ಗೆ ಏನು ಹೇಳ್ತೀರಿ ಅಂತ ಒಂದು ಸಟನ್ಲಿ ಏನು ನೀವು ಹೇಳಿದ್ರಿ ಆತ್ಮನಿರ್ಭರ್ ಭಾರತ ಮೇಕ್ ಇನ್ ಇಂಡಿಯಾ ವೋಕಲ್ ಫಾರ್ ಲೋಕಲ್ ಇದೆಲ್ಲ ಏನೋ ತುಂಬಾ ಹೊಸ ಪರಿಕಲ್ಪನೆ ತುಂಬಾ ಸೀರಿಯಸ್ನೆಸ್ ಇಂದ ಸರ್ಕಾರಗಳು ಅದನ್ನು ಮುಂದುವರಿಸ್ತಾ ಇದ್ದಾವೆ ಗಾಂಧೀಜಿಯವರು ಸಹ ಇದನ್ನ ಪ್ರೊಪಗೇಟ್ ಮಾಡ್ತಾ ಇದ್ರು ಅವರು ಚರಕದಿಂದ ಇರಲಿ ಸ್ವಂತ ಬಟ್ಟೆಗಳು ಮಾಡೋದಾಗ್ಲಿ ಅಥವಾ ಸ್ವಾವಲಂಬನೆ ಹೇಗಿರಬೇಕು ಅಂತೇಳಿ ಆಗಿನ ಕಾಲದಲ್ಲೂ ಅವರು ದೇ ಆರ್ ಪ್ರಮೋಟಿಂಗ್ ದ ಎಮ್ ಎಸ್ ಎಮ್ ಇ ಸೆಕ್ಟರ್ ಹಾಗಾಗಿ ಒಂದು ಸ್ವಾವಲಂಬನೆ ಮೇಕ್ ಇನ್ ಇಂಡಿಯಾ ಅಂಡ್ ವೋಕಲ್ ಫಾರ್ ಲೋಕಲ್ ಈ ವೋಕಲ್ ಫಾರ್ ಲೋಕಲ್ ಅನ್ನೋದು ಈಗ ಟ್ಯಾರಿಫ್ ಒಂದು ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳು ಏನು ರೆಡ್ ಫೋರ್ಟ್ ಇಂದ ಇಂಡಿಪೆಂಡೆನ್ಸ್ ಡೇ ಸಹ ಇದಕ್ಕೆ ಮೆನ್ಷನ್ ಮಾಡಿದ್ದಾರೆ ಒಂದು ಅವರು ಹೇಳಿದ್ರು ಆಮೇಲೆ ಸುಮಾರು ಕಡೆ ಹೇಳಿದ್ದಾರೆ ಅವರು ಒಂದು ಮಾತು ಹೇಳಿದ್ದಾರೆ ಏನಂತ ಹೇಳಿದ್ರೆ ಯಾವುದೇ ಪದಾರ್ಥದಲ್ಲಿ ನಮ್ಮ ಭಾರತೀಯರ ಒಂದು ಸ್ವೆಟ್ ಯಾವುದೇ ಒಂದು ಪ್ರಾಡಕ್ಟ್ ನ ಮಾರದ್ರೆ ಅದು ಲೋಕಲ್ ಇಲ್ಲಿಯವರೆಗೆ ದಿಟ್ಟ ಆರ್ಥಿಕ ಸುಧಾರಣೆಗಳೊಂದಿಗೆ ಅಭಿವೃದ್ಧಿಯತ್ತ ಪಯಣ ವಿಷಯ ಕುರಿತು ನಮ್ಮೊಂದಿಗೆ ವಿವರವಾದ ವಿಶ್ಲೇಷಣೆಯನ್ನ ನೀಡಿದ ತಮ್ಮ ಅಭಿಪ್ರಾಯವನ್ನ ನಮ್ಮೊಂದಿಗೆ ಹಂಚಿಕೊಂಡ ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿವೃತ್ತ ಪ್ರಧಾನ ಮಹಾಪ್ರಬಂಧಕರಾದ ಡಾಕ್ಟರ್ ಬಾಲು ಕೆಂಚಪ್ಪ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ನಮಸ್ಕಾರ ಧನ್ಯವಾದಗಳು ಇದುವರೆಗೂ ದಿಟ್ಟ ಆರ್ಥಿಕ ಸುಧಾರಣೆಗಳೊಂದಿಗೆ ಅಭಿವೃದ್ಧಿಯತ್ತ ಪಯಣ ಕುರಿತಂತೆ ಚರ್ಚೆ ಕೇಳಿದಿರಿ ಭಾಗವಹಿಸಿದವರು ಡಾಕ್ಟರ್ ಬಾಲು ಕೆಂಚಪ್ಪ ನಿವೃತ್ತ ಮಹಾಪ್ರಬಂಧಕರು ಭಾರತೀಯ ರಿಸರ್ವ್ ಬ್ಯಾಂಕ್ ಚರ್ಚೆಯನ್ನ ನಡೆಸಿಕೊಟ್ಟವರು ನಾರಾಯಣಸ್ವಾಮಿ ಬಿಎಸ್ ಹಿರಿಯ ಪತ್ರಕರ್ತರು ಪ್ರಸಾರ ನಿರ್ವಹಣೆ ಚೇತನ್ ಸಿಬಿ ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಉಪ ನಿರ್ದೇಶಕರಾದ ರಾಯ್ ಚಾಕೋ ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ವಿಭಾಗದ ಕೊಡುಗೆ